ನಮಸ್ತೆ, ನಿಮ್ಮ ಹೆಸರು?
ಮುಬೀನಾ.
ಮುಬೀನಾ ಅಂತ. ಹೇಳಿ, ಏನಾಯಿತು?
ಇದು ಇವಾಗ ನಮ್ಮ ಅಣ್ಣನ ಶವವನ್ನು ಮಣ್ಣು ಮಾಡಿ ಬಂದಿದ್ದೀವಿ ಈಗ ಇವತ್ತು. ಅವತ್ತು ದಿ ಆವತ್ತು ದಿನ ಏನಾಯಿತು ಅಂದರೆ, ಇದು ಭಾನುವಾರ ದಿವಸ ಹದಿನೈದನೇ ತಾರೀಕಿಗೆ ಹೋಗಿದ್ದಂತೆ ನಮ್ಮ ಅಣ್ಣ ಮನೆಯಿಂದ. ಹೋದ ತಕ್ಷಣ ನಮಗೆ ಗೊತ್ತಾಗಲಿಲ್ಲ. ಹದಿನಾರನೇ ತಾರೀಕಿಗೆ ಒಂಬತ್ತುವರೆಗೆ ನಮಗೆ ಗೊತ್ತಾಯಿತು ನಮ್ಮ ಅಣ್ಣ ಎಲ್ಲೋ ಹೋಗಿದ್ದಾರೆ ಅಂತ. ತಕ್ಷಣ ಅವತ್ತೆಲ್ಲ ಮಗ ಬಂದು ಹೇಳ್ದ ನಮಗೆ, ಈಗ ಈ ಥರ ಅಪ್ಪಾಜಿ ಬೆಳಗ್ಗೆ ಹೋಗಿದ್ದಂತೆ, ಎಲ್ಲ ಕಡೆ ಹುಡುಕಿದೆ ನಾನು, ಸಿಕ್ಕಿಲ್ಲ ಅಪ್ಪಾಜಿ ಅಂತ. ನಾನು ಹೇಳಿದೆ ಎಲ್ಲ ಕಡೆ ಹುಡುಕ್ದೇನೋ ಅಂತ. ಆವತ್ತು ರಾತ್ರಿ ಇಡೀ ರಾತ್ರಿ ನಾವು ಫುಲ್ ಫ್ಯಾಮ್ಲಿ ಹುಡುಕಿದ್ರು, ಎಲ್ಲ ಕಡೆ ಹುಡುಕಿದ್ರು ಸಿಕ್ಕಿಲ್ಲ. ತ ಟ್ವೆಂಟಿ ಫೋರ್ ಅವರ್ಸ್ ಆದ ತಕ್ಷಣ ನಾನು ಹದಿನೇಳನೇ ತಾರೀಕಿಗೆ ಎಫ್ ಐ ಆರ್ ಮಾಡೋಕ್ಕಂತ ಹೋಗ್ಬಿಟ್ಟೆ. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕೆ ಹೋಗಿದೆ. ಹೋಗಿದಾಗ ಇವ್ರ ತಾಯಿ ನಮ್ಮ ಅಣ್ಣನ ಹೆಂಡತಿಗೆ ಶಾನುಗೆ ಫೋರ್ಸ್ ಮಾಡಿದೆ, ಯಾಕಂದರೆ ಸ್ಟೇಟ್ಮೆಂಟ್ ಅವ್ರದ್ದು ಬೇಕಂತ. ಕಂಪ್ಲೇಂಟ್ ಕೊಡೋಣ ಬನ್ನಿ ಅಂತ ಎಷ್ಟು ಕರೆದ್ರೂ
ಅಂದರೆ ಭಾನುವಾರ ಮಿಸ್ ಆಗಿರೋದು ನೀವು ಸೋಮ ಅಂದರೆ ಯಾವತ್ತು?
ಅಲ್ಲ, ಮಂಗಳವಾರ ಹೋಗಿದ್ದು ನಾವು.
ಮಂಗಳವಾರ ನೀವು ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಮಂಗಳವಾರ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟೆ.
ಹಾಂ.
ಆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕಂತ ನಮ್ಮ ಅತ್ತಿಗೆಗೆ ಏನಂದರೆ ನಮ್ಮ ಅಣ್ಣನ ಹೆಂಡತಿಗೆ ಕರೆದೆ, ಬನ್ನಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ, ಮೂರು ದಿವಸ ಆಗಿಬಿಟ್ಟಿದೆ ಹೋಗಿ ಬನ್ನಿ ಅಂದ್ರೂ ನಾನು ಬರಲ್ಲ, ಯಾವುದೇ ಕಾರಣಕ್ಕೂ ನಾನು ಬರಲ್ಲ, ಏ ಅವ್ರು ಬರ್ತಾರೆ ನನಗೆ ಗೊತ್ತಿದೆ, ನಾನು ಬರಲ್ಲ ಅಂತ ಇದು ಮಾಡ್ಬೋದು. ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಫೋರ್ಸ್ ಮಾಡಿ ನಾನು ಕರ್ಕೊಂಡೋಗಿದೆ ಸ್ಟೇಷನ್ ಹತ್ರ. ಕರ್ಕೊಂಡೋದ್ಮೇಲೆ ಆ ಬಾಯಿ ಬಿಟ್ಟು ಏನೂ ಹೇಳಿಲ್ಲ ಅಲ್ಲೂ. ನಾನು ಎಫ್ ಐ ಆರ್ ಮಾಡಿದೆ, ಮತ್ತು ಮಿಸ್ಸಿಂಗ್ ಕಂಪ್ಲೇಂಟ್ ಎಲ್ಲ ಕೊಟ್ಟೆ. ಆಮೇಲೆ ಬ ಎಲ್ಲ ಮುಗಿದ ಮೇಲೆ ಮನೆಗೆ ಬಂದೆ ನಾನು. ಮತ್ತೆ ಶನಿವಾರ ದಿವಸ ಮತ್ತೆ ಮನೆಗೆ ಬಂದರು. ಕಂಪ್ಲೇಂಟೆಲ್ಲ ಆದಮೇಲೆ ಮನೆಗೆ ಬಂದು ನಾನು ಒಬ್ಬಳೇ ಮನೆ ಒಳಗಿದ್ದೆ, ಕಿಚನ್ ರೂಮಲ್ಲೇ ಅಡುಗೆ ಮಾಡ್ತಿದ್ದೆ. ಬಂದು ಕುತ್ಕೊಳ್ಳಿದ್ರು, ಏನಾರ ಸುದ್ದಿ ಗೊತ್ತೈತೇನೋ ಎಲ್ಲಿದ್ದಾರೆ ಅಂತ ಅಂತ ಕೇಳಿದ್ದಕ್ಕೆ, ಹ್ಞೂ ನನಗೆ ಯಾಕೆ ನೀವು ಸುಮ್ಮ ಸುಮ್ಮನೆ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಕಂಪ್ಲೇಂಟ್ ವಾಪಸ್ ತೊಗೊಂಡ್ಬಿಡಿ ಅಂದರು. ಏನಕ್ಕೋಸ್ಕರ ಅಂತ ನಾನು ಕೇಳಿದ್ದಕ್ಕೆ, ಇಲ್ಲ ಅವರು ನನಗೆ ಹೇಳಿ ಹೋಗಿದ್ದಾರೆ, ಹದಿನೈದು ದಿವ್ಸಕ್ಕೋಸ್ಕರ ಬ್ಯಾಂಗ್ಳೂರು ಹೋಗಿದ್ದಾರೆ ಅವರು, ಅವರು ಗಾಡಿಗೆ ಹೋಗಿದ್ದಾರೆ ಹದಿನೈದು ದಿವ್ಸಕ್ಕೋಸ್ಕರ, ಐದು ಜೊತೆ ಬಟ್ಟೆನೂ ಕೇಳಿದ್ರು ನನಗೆ, ಹೋಗ್ತಿದ್ದೀನಿ ಕೊಡಿ ಅಂತ. ನಾನು ಬಟ್ಟೆ ಅಂತ ತೊಳೆದಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಬಟ್ಟೆ ಕೊಟ್ಟಿಲ್ಲ. ಅದೇ ಹುಟ್ಟಿದ ಬಟ್ಟೆಯಲ್ಲಿ ಹಾಕ್ಕೊಂಡು ಹೋದರು, ಅದೇ ಬಟ್ಟೆ ಹಾಕ್ಕೊಂಡು ಹೋದರು. ವಾಪಸ್ ತೊಗೊಂಬಿಡಿ ಅಂತ ತುಂಬ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಕಂಪ್ಲೇಂಟ್ನ ವಾಪಸ್ ತೊಗೊಂಬಿಡಿ, ಅವ್ರು ಹದಿನೈದು ದಿವಸ ಹೋಗಿದ್ದಾರೆ, ಬಟ್ಟೆನೂ ಕೊಟ್ಟಿಲ್ಲ ನಾನು, ತೊಳೆದಿಲ್ಲ ಅಂತ ವಾಪಸ್ ತೊಗೊಳ್ಳಿ ಅಂತ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇಡೀ ಕಾಲು ಇಟ್ಕೊಳ್ಳೋ ಪರಿಸ್ಥಿತಿ ಇತ್ತು ಅವ್ರದ್ದು. ಆದರೂ ನಾನು ಹೇಳಿದೆ, ಅದು ಸೆಕೆಂಡ್ರಿ, ಕಂಪ್ಲೇಂಟ್ ತೊಗೊಂಡದು ವಾಪಸ್ ಸೆಕೆಂಡ್ರಿ ಅದು. ನಮ್ಮಣ್ಣ ಇವತ್ತು ನಾಳೆ ಆದ್ರೂ ಬರಲಿ, ಒಂದು ತಿಂಗಳಾದರೂ ಬರಲಿ, ಬಂದ ತಕ್ಷಣ ನಾನು ಪೊಲೀಸಿಗೆ ಸರೆಂಡರ್ ಮಾಡ್ತೀನಿ, ಎಲ್ಲೋಗಿದ್ದೆ ಏನಂತ ಕೇಳೋಕ್ಕಂತ ಪೊಲೀಸ್ಗೆ ನಾನು ಹೇಳ್ತೀನಿ ಅದೆಲ್ಲ ಹಾಂ ಅಂತ ಹೇಳಿದ್ದಕ್ಕೆ ಮುಖ ಒಂಥರ ಮಾಡ್ಕೊಂಡು ಆಯ್ತಂತ ಹೋಗ್ಬಿಟ್ರು. ಹೋಗ್ಬಿಟ್ಟು ಒಂದು ದಿವಸ ಬಿಟ್ಟು ಮತ್ತೆ ಒಂದು ದಿವಸ ಬಂದರು. ಬಂದ ಮೇಲೆ ಏನು ಹೇಳಿದ್ರು ನನಗೆ, ನನಗೆ ತಾಜು ನಮಾಜಿಗೆ ಎದ್ದಿದ್ದೆ ನಾನು ಮೂರು ಗಂಟೆ ರಾತ್ರಿಯಲ್ಲಿ, ನಮಾಜಿ ಮಾಡಿ ನಾನು ಮಲಗಿದ್ದೆ. ಮಲಗಿದ ಮೇಲೆ ನಾನು ಇದಿದೆಯಾ ಕನಸು ಬಿತ್ತು ನನಗೆ. ಏನಂತ ಬಿತ್ತು ಅಂದರೆ, ನಮ್ಮ ಯಜಮಾನರು ನನ್ನ ಮಗ ಕೊಡ್ಸಿರೋದು ಆಟೋ ಅದು. ನಮ್ಮ ಯಜಮಾನರು ಆಟೋನ ಮಾರಿಬಿಟ್ಟು ದುಡ್ಡೆಲ್ಲ ಏನೋ ಮಾಡಿ ಸಾಲ ಪಾಲ ಮಾಡಿ ಏನೇನೋ ಮಾಡಿಬಿಟ್ಟು ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ. ಮನೆಗೆ ಬರೋಕ್ಕೆ ಮಗಳಿಗೆ ಹೆದರ್ತಿದ್ದೀನಿ ನಾನು. ಮಗ ಕೊಡ್ಸಿರೋದು ಆಟೋ ನಾನು ಮಾರಿಬಿಟ್ಟಿದ್ದೆ ಅಂತ ಮಗ ಏನಾದರೂ ಹೇಳ್ತಾನೆ ಅಂತ ನಾನು ಹೆದರ್ಕೊಂಡು ಮನೆಗೆ ಬರ್ತಾ ಇಲ್ಲ ಅಂತ ಆ ಥರ ನನಗೆ ಕನಸು ಬಿಟ್ಟಿದ್ದು ಬಿದ್ದಿದೆ. ಹಾಂ, ನೀವು ಕಂಪ್ಲೇಂಟ್ ವಾಪಸ್ ತೊಗೊಂಡ್ಬಿಡಿ ಅಂತ ಹೇಳಿದ್ರು. ನಾನು ಕನಸಲ್ಲಿ ಬಿದ್ದಿರ್ಬೋದು, ಅದಕ್ಕೆ ನಾನು ಇದು ಮಾಡಲ್ಲ ಅಂತ ಅಲ್ಲಿಂದಾನೇ ನಾನು ಡೌಟ್ ಮಾಡಿ ಶುರು ಮಾಡಿದೆ. ಈ ಥರ ಏನೋ ಪ ಕಂಪ್ಲೇಂಟ್ ವಾಪಸ್ ತೊಗೊಳಕ್ಕೆ ಹೇಳಿದ್ರು, ಮತ್ತು ಕನಸಲ್ಲಿ ಹಿಂಗಾಯಿತು ಅಂತ ಹೇಳ್ತಾರೆ. ಡೌಟ್ ಅಲ್ಲಿಂದ ನನಗೆ ಸ್ಟಾರ್ಟ್ ಆಯಿತು ಇವ್ರ ಮೇಲೆ. ಆವಾಗಲಿಂದ ಒಂದು ಸ್ವಲ್ಪ ಸ್ವಲ್ಪ ಕಣ್ಣಿಟ್ಕೊಂಡೇ ಇದ್ದೆ ನಾನು. ಆದರೂ ನಾವು ಎಲ್ಲ ಕಡೆ ಹುಡ್ಕೋಕೆ ಹೋದ್ರು, ಇಡೀ ರಾತ್ರಿ ನೋಡಿಲ್ಲ, ಬೆಳಗ್ಗೆ ನೋಡಿಲ್ಲ, ತುಂಬ ಕಡೆ ಹುಡುಕಿದ್ರು ನಾವು ಎಲ್ಲರೂ ಸೇರ್ಕೊಂಡು. ಆಮೇಲೆ ಗ್ರೂಪಿಗೆಲ್ಲ ಹಾಕಿದ್ರು ನಾವು, ಎಲ್ಲೆಲ್ಲೋ ಎಂತೆಂಥೋ ಶವವನ್ನು ತೋರಿಸ್ರು ನಮಗೆ. ತರೀಕೆರೆಯಲ್ಲಿ ಗ್ರೂಪಿಗೆ ಹಾಕಿದ್ರಲ್ಲ ನಾವು, ಹಂಗಾಗಿ ಫೋನ್ಗಳು ಬಂತು ನಮಗೆ, ನೋಡಿ ಮೇಡಮ್ ಈ ಥರ ಶವವನ್ನು ತರೀಕೆರೆ ಚಾನಲ್ಲಿ ಬಿದ್ದಿದೆ ಅಂತ. ನಾವು ಅಲ್ಲಿ ಮಾಡೋಕ್ಕೆ ನೋಡಿದ್ರೆ ಅದು ನಮ್ಮ ಶವ ಇರಲಿಲ್ಲ. ಮತ್ತು ಅದು ಆದಮೇಲೆ ಇದು ಚಂದ್ರಪಟ್ಟಣ ಹತ್ರ ನರಸೀಪುರ ಉದಯಪುರ ಇದೆಯಲ್ಲ, ಅಲ್ಲಿಂದ ಅಂತೂ ಶವ ಇದೆ ಅಂತ ನನಗೂ ಆ ಫೋಟೋ ಬಂತು. ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಸುಮ್ಮನಿದ್ರು. ಆಮೇಲೆ ಏನೈತೆ ಅಂದರೆ ಮೂರು ದಿವಸ ಅವ್ರಿಗೂ ಇವಳು ಬಂದಿಲ್ಲ ನಮ್ಮ ಮನೆಗೆ. ಯಾಕಂದರೆ ನಮಗೆ ಸಿಕ್ಕಿದ ಟೈಮ್ ಡೆಡ್ ಬಾಡಿ ಸಿಗತ್ತೆ ಈಗ ಒಂದು ಗೊತ್ತಾಗತ್ತೆ ಅಂತ. ಅದಕ್ಕಿಂತ ಮುಂಚೆ ಮೂರು ದಿವಸ ನಮ್ಮ ಮನೆಗೆ ಬಂದೇ ಇಲ್ಲ.
ಮೂರು ದಿವ್ಸ ಕಂಡವ್ರು ಎಲ್ಲಿದ್ರು ಅವರು?
ಗೊತ್ತಿಲ್ಲ ಎಲ್ಲಿದ್ರಂತ, ಎಲ್ಲಿದ್ರಂತ ಗೊತ್ತಿಲ್ಲ, ಮನೆಗೂ ಬಂದಿಲ್ಲ ಅವರು, ನಮ್ಮ ಮನೆಗೆ ಬಂದಿಲ್ಲ ಅವರು.
ನಮ್ಮ ಮನೆಗೆ ಬಂದಿಲ್ಲ.
ಆಮೇಲೆ ಅದಾದಮೇಲೆ ಈ ಥರ ಶವವನ್ನು ತಿಂಡಿ ಮಾಡಕ್ಕೆ ಕುತ್ಕೊಂಡಿದ್ರು ನಾವು. ನಮ್ಮ ತಮ್ಮ ಸದ್ದಾಮು ಅವರು ಜೈಸಿಪುರಿಗೆ ಸೇಲ್ಸಿಗೆ ಹೋಗೋ ಟೈಮಲ್ಲಿ ಅಲ್ಲಿ ಜನ ತುಂಬ ಇದ್ರಂತೆ. ಅಲ್ಲಿ ಜನ ತುಂಬ ಇದ್ದಿದ್ದಕ್ಕೆ ಏನು ಇವನು ಸೇಲ್ಸಿಗೆ ಹೋಗ್ತಾ ಟೈಮಲ್ಲಿ ಜೈಸಿಪುರ ಏನೋ ಜನ ಇದ್ದಾರಲ್ಲ ಇಲ್ಲಿ ಅಂತ ಇಳ್ದು ಹೋಗಿ ನೋಡಿದಾಗ ಈ ಥರ ಡೆಡ್ ಬಾಡಿನ ಬರ್ನ್ ಮಾಡಿಬಿಟ್ಟಿದ್ದಾರೆ ಯಾರೋ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ ಅಂತ ಹೋಗಿ ನೋಡಿದ್ರು. ನೋಡಿದ್ಮೇಲೆ ಇವರು ನಮ್ಮ ಅಣ್ಣನಿಗೆ ಫೋನ್ ಮಾಡಿದ್ರು, ಯಾಸೀನ್ ಅಣ್ಣನಿಗೆ ಫೋನ್ ಮಾಡಿದ್ರು ನಮ್ಮ ಅಣ್ಣನಿಗೆ, ಈ ಥರ ಡೆಡ್ ಬಾಡಿಯನ್ನು ಸುಟ್ಟಾಕ್ಬಿಟ್ಟಿದ್ದಾರೆ ಯಾರು, ಒಂದ್ಸತಿ ಬಂದು ನೋಡಿ ಅಂತ ಹೇಳಿದ್ದಕ್ಕೆ ನಮ್ಮ ಅಣ್ಣವ್ರು ಎಲ್ಲರೂ ತಕ್ಷಣ ಹೋದ್ರು. ಆಮೇಲೆ ನಾನು ಹೋಗಿದ್ದೆ ಆ ಸ್ಪಾಟಿಗೆ. ಯಾ ಏನು ಅಂತ ಗೊತ್ತಾಗಿ ಚಪ್ಪಲಿ ನೋಡಿದೆ. ಆ ಚಪ್ಪಲಿ ನೋಡಿದ್ರೆ ನಮ್ಮ ಅಣ್ಣನ ಥರ ಅನಿಸ್ತು, ನಮ್ಮ ಅಣ್ಣನ ಥರ ಅನಿಸ್ತು. ಆಮೇಲೆ ಡೆಡ್ ಬಾಡಿಯಲ್ಲಿ ಏನು ಸುದ್ದಿನೇ ಇರಲಿಲ್ಲ, ಅದೊಂದು ಪ್ರೂಫ್ ಒಂಚೂರು ಇರಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ಓ ಈ ಥರ ಎರಡು ಸತಿ ಡೆಡ್ ಬಾಡಿ ನಮಗೆ ಸಿಕ್ಕಿದೆ, ಚ ತರೀಕೆರೆಯಲ್ಲಿ ಒಂದು ಸತಿ, ಉದಯಪುರಲ್ಲಿ ಒಂದು ಸಿಕ್ಕಿದೆ, ಇದು ಹಂಗೆ ಇರ್ಬೋದು ಅಂತ ಸುಮ್ಮನೆ ನಿಂತ್ಕೊಳ್ಬಿಟ್ಟಿದೆ. ತಕ್ಷಣ ನಮ್ಮ ಅಣ್ಣನ ಹೆಂಡತಿ ಬಂದು ಕನ್ಫರ್ಮ್ ಮಾಡಿಬಿಟ್ರು, ಇದು ನಮ್ಮ ಅಣ್ಣಂದೇ ಚ ನಮ್ಮ ಯಜಮಾನ್ರದೇ ಚಪ್ಪಲಿ ಇದು, ನಾನು ಇನ್ನೂರೈವತ್ತು ರೂಪಾಯಿ ಕೊಡ್ಸಿದ ಚಪ್ಪಲಿ ಇದು, ಈ ಶವವನ್ನು ನಮ್ಮ ಯಜಮಾನ್ರದೇ, ಸ್ಪಾಟು ನನಗೆ ಗೊತ್ತು, ಇದು ನನಗೆ ಕೊಡಿಬಿಡಿ, ನಾನು ತಗೊಂಡೋಗಿ ಅಂತಿಮ ಸಂಸ್ಕಾರ ಮಾಡ್ಕೊಳ್ತೀನಿ, ಕಫನ್ ದಫನ್ ಮಾಡ್ಕೊಳ್ತೀನಿ ಅಂತ. ಅಷ್ಟು ಕೇಳಿದ ತಕ್ಷಣ ನಾನು ತಲೆ ಸುತ್ತಿ ಅಲ್ಲೇ ಬಿದ್ದುಬಿಟ್ಟೆ ನಾನು. ಬಿಟ್ಟು ಕಣ್ಣು ಬಿಟ್ಟರೆ ಇಲ್ಲಿ ಬಿದ್ದೆ ನಾನು. ಮನೆ ಅಲ್ಲಿಂದ ಸುಸ್ತಾಗಿ ಬಿದ್ಮೇಲೆ ಎಲ್ಲ ತಗೊಂಡು ಬಂದುಬಿಟ್ಟಿದ್ರು ನನಗೆ. ಇಲ್ಲಿ ಕಣ್ಣು ಬಿಟ್ಟ ಮೇಲೆ ಇಲ್ಲಿದ್ದೆ ನಾನು. ಮತ್ತೆ ನಾನು ಆ ಸ್ಪಾಟಿಗೆ ಎಲ್ಲ ಇದು ಮಾಡ್ಕೊಂಡು ಆ ಸ್ಪಾಟಿಗೆ ಹೋಗಿದೆ ನಾನು. ಆ ಸ್ಪಾಟಿಗೆ ಹೋದ್ಮೇಲೆ ಅಲ್ಲಿ ಸ್ಟೇಟ್ಮೆಂಟೇ ಚೇಂಜ್ ಆಗಿಬಿಟ್ಟಿತ್ತು.
ಸ್ಟೇಟ್ಮೆಂಟೇ ನಮ್ಮ ಅತ್ತಿಗೆ ಚ
ಯಾವ ರೀತಿಯಲ್ಲಿ ಕೊಟ್ಟಿದ್ರು ಅಂದ್ರೆ, ನೀವು ಸ್ಟೇಷನ್ ಅಲ್ಲಿ ಮೊದಲೇನಂತ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರಿ.
ಹ್ಞೂ ಮಿಸ್ಸಿಂಗ್ ಆಗಿದೆ ಅಂತ. ಆವಾಗ ನಾವು ಪೊಲೀಸ್ನವ್ರಿಗೂ ಅಲ್ಲೇ ಹೇಳಿದ್ದೆ, ಇದು ನಾವು ಶವವನ್ನು ನಮ್ಮ ಅಣ್ಣನಂತ ಚಪ್ಪಲಿ ನಮ್ಮ ಅಣ್ಣನ ಥರ ಕಾಣ್ತಾ ಇದೆ, ತುಂಬ ಜನ ಹಾಕ್ಕೊಳ್ತಾರೆ ಈ ಥರ. ಯಾಕಂದರೆ ಎರಡು ಸತಿ ನನಗೆ ಡೆಡ್ ಬಾಡಿ ನೋಡಿ ಕನ್ಫರ್ಮ್ ಆಗಿಲ್ಲ, ಇದು ಹಂಗೆ ಇರ್ಬೋದು, ಅದಕ್ಕೋಸ್ಕರ ನೀವು ಎಲ್ಲರೂ ಮಾಜರು ಮಾಡಿ ನಮ್ಮ ಅಣ್ಣನಿಗೆ ಹುಡುಕು ಕೊಡಿ ಅಂತ ನಾನು ಪೊಲೀಸವರಿಗೆ ಹೇಳಿದೆ ಅಲ್ಲಿ. ಯಾ ಇದು ಇದ್ರ ಮೇಲೆ ನಾನು ಏನೂ ಸುದ್ದಿ ಇಲ್ಲ, ಇದರಲ್ಲಿ ಏನೂ ಪ್ರೂಫ್ ಇಲ್ಲ, ಇಲ್ಲಿ ಚಪ್ಪಲಿ ಬಿಟ್ಟರೆ ಡೆಡ್ ಬಾಡಿ ಮೇಲೆ. ಅದಕ್ಕೆ ನೀವು ನಮ್ಮ ಅಣ್ಣನಿಗೆ ಹುಡುಕಿ ಕೊಡಿ, ಮಾಜರು ಮಾಡಿ ನಮಗೆ ಹುಡುಕು ಕೊಡಿ ಅಂತ ಹೇಳಿ ನಾನು ಬಂದುಬಿಟ್ಟೆ. ಅಷ್ಟರಲ್ಲಿ ಸ್ಟೇಟ್ಮೆಂಟ್ ಚೇಂಜ್ ಮಾಡಿಬಿಟ್ಟಿದ್ರಲ್ಲ, ಇದು ಡೆಡ್ ಬಾಡಿನೂ ಗೊತ್ತಿಲ್ಲ ನನಗೆ, ಚಪ್ಪಲಿನೂ ಗೊತ್ತಿಲ್ಲ ಅಂತ ಉಲ್ಟಾ ಮಾಡಿಬಿಟ್ಟಿದ್ರು ಅಲ್ಲಿ ನಮ್ಮ ಅತ್ತಿಗೆ. ಅಲ್ಲಿಂದ ನಾನು ಡೌಟ್ ಸ್ಟಾರ್ಟ್ ಮಾಡಿ ನಾನೇನು ಮಾಡಿದೆ, ತಕ್ಷಣ ಇಲ್ಲಿ ಪೊಲೀಸರಿಗೆ ವಿಚಾರಿಸೋಕ್ಕೆ ಹೋಗಿದ್ದೆ. ಈ ಥರ ಅವ್ರ ಮೇಲೇ ನನಗೆ ನಮ್ಮ ಅಣ್ಣನ ಹೆಂಡ್ತಿದ ಮೇಲೆ ಡೌಟ್ ಇದೆ ಅಂತ ವಿಚಾರ್ಸೋಕೆ ಹೋಗಿದಾಗ ನನಗೆ ಯಾವುದು ಪೊಲೀಸು ಸಿಕ್ಕಿಲ್ಲ. ಅದು ಟೌನ್ ಪೊಲೀಸಲ್ಲಿ ಹೋಗಿ ನಾನು ನಾನು ಅವ್ರ ಮಗನೇ ಬಂದಿದ್ದು ಹೋಗಿದ್ದೆ, ಹೇಳೋಣ ಈ ಥರ ಸ್ಟೇಟ್ಮೆಂಟ್ ಚೇಂಜ್ ಮಾಡಿಬಿಟ್ರಲ್ಲ ಹೇಳ್ಬಿಟ್ಟು ಅಂತ ನಾನು ಕರ್ಕೊಂಡು ಹೋದೆ. ಹೋಗಿದಾಗ ಅಲ್ಲಿ ಪೊಲೀಸವ್ರು ಯಾರೋ ಸರ್ವೆಗೆಲ್ಲ ಹೋಗಿದ್ದರು. ಮತ್ತು ಐದು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ನಾನು ಮತ್ತೆ ಹೋಗಿಲ್ಲ. ಮತ್ತೆ ಡೌಟ್ ಮಾಡಿ ಹೇಳಿ ಇದು ತರುಣ್ ಸರ್ ಸರ್ಕಲ್ ಅವ್ರಿಗೆ ಹೇಳಿದೆ, ಸರ್ ಈ ಥರ ಅವ್ರದ್ದು ನೀವು ಫಸ್ಟು ಇವರಿಗೆ ಶಾನು ಅವರಿಗೆ ತ ಎತ್ಕೊಂಡ್ರೆ ಬಾಯಿ ಬಿಡ್ತಾರೆ ಅವರು ಅಂತ ನಾನು ಹೇಳಿದೆ. ಅವರು ಪಾಪ ಅವರು ನಮಗೆ ಕರ್ನಾಟಕ ಪೊಲೀಸ್ನವರಿಗೆ ಎಷ್ಟು ಧನ್ಯವಾದ ನಾನು ಹೇಳಿದ್ರೂ ಕಡಿಮೆ, ನನಗೆ ಫುಲ್ ಸಪೋರ್ಟ್ ಮಾಡ್ತಾಯಿದ್ದಾರೆ, ಫುಲ್ ನಮ್ಮ ಕೆಲಸದಲ್ಲಿ ಆ್ಯಕ್ಷನು ತುಂಬ ಇದು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಇವಳಿಗೆ ಶಾನುಗೆ ಈ ಥರ ಮಾಡಿದಾಳಲ್ಲ, ಮತ್ತೆ ಅದು ಅರೆಸ್ಟ್ ಮಾಡಿದ್ಮೇಲೆ ಒಪ್ಕೊಳ್ರಂತೆ, ನಾವೇ ಇಬ್ಬರು ಸೇರ್ಕೊಂಡು ಈ ಅನಾಹುತ ನಾವು ಮಾಡಿ
ಇಪ್ಪತ್ತೆಂಟನೇ ತಾರೀಕು
ಅನಾಹುತ ಮಾಡಿ ನಾವು ಈ ಥರ ಮಾಡಿದ್ವಿ ಅಂತ ನಮಗೆ ಇಪ್ಪತ್ತೆಂಟನೇ ತಾರೀಕೆ ನಮಗೆ ಆಟೋ ಆಟೋ ಸಿಕ್ಕಿದೆ ಅಂತ ಆ ಸ್ಟೇಷನ್ ಹತ್ರ ಕರೆಸಿದ್ರು ನಮಗೆ, ಬನ್ನಿ ಇದು ಆಟೋ ಗುರುತಿಸಿರಿ ಅಂತ. ಹೋದ ತಕ್ಷಣ ನೋಡಿದ ತಕ್ಷಣ ನಮಗೆ ಆಟೋ ಗಟ್ ಗೊತ್ತಾಯಿತು. ಹೆಂಗಂದ್ರೆ ನಮ್ಮಣ್ಣ ಕೆಳಗಡೆ ಒಂದು ಸ್ಟೀಲ್ ಪ್ಲೇಟ್ ಎರಡು ಹಾಕಿದ್ದಾನೆ. ನಾವು ಯಾವ ದರ್ಗಕ್ಕೆ ಹೋದ್ರೂ ನಮ್ಮ ಅಣ್ಣ ಅಂದ ಆಟೋನೇ ಇಸ್ಕೊಂಡು ಹೋಗೋದು ನಾವು ಎಲ್ಲಿ ಹೋದ್ರು ದರ್ಗಕ್ಕೆ. ಹಂಗಾಗಿ ನಮಗೆ ಆಟೋ ಕೆಳಗಡೆ ಸ್ಟೀಲ್ ಪ್ಲೇಟ್ ಇದೆಯಲ್ಲ ಅದು ಗುರ್ತು ಸಿಕ್ತು. ಆವಾಗ ನಾನು ಸರ್ಗೆ ಹೇಳಿದೆ, ಸರ್ ಇದು ನಮ್ಮ ಅಣ್ಣಂದೇ ಆಟೋ ಇದು ಅಂತ ಹೇಳಿದ್ಮೇಲೆ ಎಲ್ಲ ಸುದ್ದಿ ಈ ಥರ ಇವನೇ ಕೊಲೆ ಮಾಡಿದ್ದಾರಂತ ನಮಗೆ ಎಷ್ಟು ತಿಳುವಳಿಕೆ ಆಯಿತು. ಆ ಡೆಡ್ ಬಾಡಿ ನಮ್ಮ ಅಣ್ಣಂದೇ ಬಂತು.
ಯಾರ ಮೇಲೆ ಅನುಮಾನ ಇತ್ತು ಅಂತ ಹೇಳಿದ್ರು, ಹೆಸರು ಹೇಳಿದೆ, ಅರೆಸ್ಟ್ ಮಾಡಿ ಅವ್ರನ್ನ ಕರ್ಕೊಂಬಂದೆ.
ಹ್ಞೂ ಆಮೇಲೆ ಶಾನುಗೆ ಮತ್ತು ಶಾನುಗೆ ಮತ್ತು ಯಾಸಿನಿಗೆ ಇಬ್ರಿಗೂ ಅರೆಸ್ಟ್ ಮಾಡಿದ್ಮೇಲೆ ಎಲ್ಲ ಗೊತ್ತಾಯಿತು.
ವಿಚಾರಿಸಿದಾಗ ಹೇಳಿದ್ರು.
ಅದಕ್ಕೋಸ್ಕರ ನಾವು ನಾನು ಇಷ್ಟು ಹೆ ಗೊತ್ತಿರೋದು ನಾನು ಹೇಳಿದ್ದೀನಿ.
ಅಂದ್ರೆ ಇವಾಗ ಪೊಲೀಸ್ನವರು ಮುಂದೆ ಯಾವ ರೀತಿ ಒಂದು ಎನ್ಕ್ವೈರಿಯನ್ನ ನಿಮಗೆ ಇಲ್ಲಿ ಬ- ಮನೆ ಹತ್ರ ಏನಾದ್ರು ಬಂದು ಏನಾದ್ರು ಎನ್ಕ್ವೈರಿ ಏನಾದ್ರು ಮಾಡಿದ್ರಾ?
ಹಾಂ, ಇನ್ಕ್ವೈರಿ ಮಾಡಿದ್ರು ಅವರು ಮನೆಗೆ ಬಂದು. ಅದು ಬಂದು ಇಲ್ಲಿ ಡೆಡ್ ಬಾಡಿ ಸಿಕ್ಕ ಮೇಲೇನೂ ಬಂದರು. ಇಲ್ಲಿ ಬಂದು ಪಾಪ ಇನ್ಕ್ವೈರಿ ಮಾಡಿದ್ರು. ನನಗೆ ಎಷ್ಟು ಗೊತ್ತಿದೆ ನಾನು ಹೇಳಿದೆ. ಅವರು ನಮ್ಮ ಅಣ್ಣನ ಹೆಂಡ್ತಿನೂ ಕುತ್ಕೊಳ್ಳಿದ್ರು, ಅವ್ರಿಗೂ ಕೇಳಿದ್ರು, ಹಾಂ ಏನಮ್ಮ ಇದ್ರ ಮೇಲೆ ಏನಾದರೂ ಡೌಟ್ ಇದೆಯಾ ಏನಾದರೂ, ಹಿಂಗೆ ಕುತ್ಕೊಳ್ಳಿದ್ರು, ಬಾಯಿ ಅಂತೂ ಬಿಟ್ಟು ಬಿಟ್ಟಿಲ್ಲ ಅವರು, ಬಾಯಿ ಅಂತೂ ಬಿಟ್ಟಿಲ್ಲ, ನಮ್ಮ ಯಜಮಾನ್ರದ್ದೇ ಅಂತಲೂ ಬಿಟ್ಟಿಲ್ಲ, ಈ ಥರ ಹೋಗಿದ್ದಾರೆ ಅಂತಲೂ ಏನೂ ಬಾಯಿ ಬಿಟ್ಟಿಲ್ಲ, ಹಿಂಗೆ ಗುಮ್ಮ ಕುತ್ಕೊಳ್ಳಿದ್ರು, ಇಲ್ಲೇ ಕುತ್ಕೊಳ್ಳಿದ್ರು.
ಅಲ್ಲ, ಈ ಒಂದು ಘಟನೆ ನಡೆದಿದ್ದಾದ್ರೂ ಏಂತಕ್ಕೆ?
ಘಟನೆ ನಡೆದಿದೆ ಏನಕ್ಕೆ ಅಂತ ನಮಗೆ ತುಂಬ ಸತಿ ನಮ್ಮ ಅಣ್ಣ ಬಂದು ಹೇಳಿದ್ದ, ಏನಂತ, ಇದು ಯಾಸಿನ ಮಧ್ಯೆ ಮತ್ತು ಶ ನನ್ನ ಹೆಂಡತಿ ಮಧ್ಯೆ ಸಂಬಂಧ ಇದೆ, ಅನೇಕ ಸಂಬಂಧ ಇದೆ. ತುಂಬ ಸತಿ ನಾನು ಮನೆಗೆ ನೋ ಮನೇಲಿ ನೋಡಿದ್ದೀನಿ, ಹೇಳಿದ್ರೆ ಜಗಳ ಮಾಡ್ತಾನೆ, ಜಗಳಕ್ಕೂ ಬರ್ತಾಳೆ, ಏನಾದರೂ ಹೇಳಿದ್ರೆ ಜಗಳಕ್ಕೂ ಬರ್ತಾರೆ ಅಂತ ನಮ್ಮ ಅಣ್ಣನಿಗೂ ಬಂದು ಕೆಲವು ಸತಿ ಹೇಳಿದ್ರು. ಅಣ್ಣನಿಗೆ ಬಂದು ಕೇಳಿದ್ರು, ಈ ಥರ ನಾನು ಇಲ್ದಾಗ ಇವು ಯಾಸೀನು ಅಂತ ಮತ್ತು ನನ್ನ ಹೆಂಡತಿ ಮನೆ ಒಳಗಿರ್ತಾರೆ, ನಾನು ತಕ್ ಹಿಂಗೆ ಹೋದ ತಕ್ಷಣ ಅವ್ನು ಬರ್ತಾನೆ, ಎಷ್ಟೋ ಸತಿ ರೆಡ್ಡನಲ್ಲಿ ಸಿಕ್ಕಿದ್ದಾಳೆ ನನಗೆ ಅಂತ ಹೇಳಿದ್ರು. ಅಣ್ಣ ಒಂದು ಸತಿ ಕರ್ದು ಉಗ್ದ್ರು, ಕ ಹೇಳಿದ್ರು, ಈ ಥರ ನಿನಗೆ ಅನೇಕ ಸಂಬಂಧ ಹಾಂ ಮನೇಲಿ ಹೇಳಿದ್ದ ಒಂದು ಸತಿ ಬಂದು.
ಬುದ್ಧಿವಾದ ಎಲ್ಲ ಹೇಳಿದ್ದಾರೆ ಮನೆಯಲ್ಲಿ.
ಹಾಗೆ ಅವ್ರ ಹೆಂಡತಿಗೆ ಕರ್ದು ನಮ್ಮ ಅಣ್ಣನೇ ಹೇಳಿದ್ರು, ಏನಂತ, ಈ ಥರ ಮಾಡೋಕೆ ಹೋಗ್ಬೇಡ, ಎರಡು ಮಕ್ಕಳಿದೆ, ಮದುವೆ ಕೂಡ ಮಾಡಿದೀಯಾ, ಈ ಥರ ಮಾಡೋಕೆ ಹೋಗ್ಬೇಡ, ಆ ಥರ ಏನಾದರೂ ಇದ್ದರೆ ಹೇಳ್ಬಿಟ್ಟು, ಇಲ್ಲ ಅಣ್ಣ ಇನ್ಮೇಲೆ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಈ ಸವಾಸಿಗೆ ನಾನು ಹೋಗಲ್ಲ ಅಂತ ಈ ಥರ ಹೇಳಿ ಹೋಗಿ ಮತ್ತೆ ಅದೇ ದಾರಿ ತಪ್ಪು ಮಾಡಿದ್ದಾಳೆ ಅವಳು. ಇದಕ್ಕೆ ನಮ್ಮ ಅಣ್ಣನಿಗೆ ಸಾಯಿಸಿದ್ದಕ್ಕೆ ಇವರು ಇಬ್ಬರೇ ಕಾರಣ, ಶಾನು ಮತ್ತು ಯಾಸೀನು. ಅದಕ್ಕೆ ನಾನು ಯಾಸೀನ ಬಗ್ಗೆ ಅಂತೂ ಶಿಕ್ಷೆ ಅಂತೂ ಅನ್ ಗ್ಯಾರಂಟಿ ಆಗೇ ಆಗುತ್ತೆ. ಈ ಶಾನುಗೆ ಜೀವಾವಧಿ ಶಿಕ್ಷೆ ಕೊಡಲೇಬೇಕು, ಇಲ್ಲ ಅಂದರೆ ಸರ್ಕಾರ ನಮ್ಮ ಕೈಗೆ ಕೊಡಿ ಕೊಳ್ಳಿ, ನಾವು ಏನು ಶಿಕ್ಷೆ ಕೊಡ್ತೀವಿ ಅದು ನಾವು ಕೊಡ್ಬಿಡ್ತೀವಿ. ಎಷ್ಟು ಏ ಇವತ್ತು ನಮ್ಮ ಅಣ್ಣನಿಗೆ ಈ ಥರ ಮಾಡಿದ್ದಾರೆ, ತಲೆ ಮೇಲೆ ಕಲ್ಲು ಹಾಕಿ ಏನೇನೋ ಮಾಡಿ ಡೈಲಿ ಪೆಟ್ರೋಲ್ ಹಾಕಿ.
ಅವರಿಗೆ ಎಷ್ಟು ಜನ ಮಕ್ಕಳಿದ್ರು?
ಅವ್ರಿಗೆ ಯಾರಿಗೆ? ಶಾನುಗೆ ಒಂದು ಗಂಡು ಮಗು ಒಂದು ಹೆಣ್ಮಗು.
ಆ, ನಿಮ್ಮ
ಆ ಸೂಳೆ ಮಗ ಇದ್ದಾನಲ್ಲ ಯಾಸೀನ್, ಅವ್ರಿಗೆ ಹೆಣ್ಣು ಮಕ್ಕಳು ಎರಡು, ಸಣ್ಣ ಸಣ್ಣ ಅವ್ರ ಮಕ್ಕಳು ಎರಡಿದ್ದೇವೆ, ಅವನಿಗೂ ಎರಡು ಇವ್ರಿಗೂ ಎರಡು.
ಅಲ್ಲಿ ಸ್ಟೇಷನ್ ಅಲ್ಲಿ ಯಾಸೀನ್ ಮತ್ತೆ ಶಾನೂರ್ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ?
ಅವರು ನಾವೇ ಒಪ್ಕೊಳ್ಳಿದ್ದಾರೆ, ಅವರು ನಾವೇ ಈ ಥರ ಮಾಡಿರೋದು ಅಂತ ಸ್ಟೇಟ್ಮೆಂಟ್ ಕೊಟ್ರಂತೆ. ಅವರು ಒಪ್ಕೊಳ್ಳಿದ್ದಾರೆ, ಎಲ್ಲ ನಾನೇ ಮಾಡಿರೋದು ಅಂತ. ಶಾನುನು ಒಪ್ಕೊಳ್ಳಿದ್ದಾಳೆ, ನಾನೇ ಮಾಡಿರೋದು ಇದೆಲ್ಲ ಅಂತ.
ಅಂದ್ರೆ ಏನ್ ಏನಾದ್ರು ಹೊಡೆದಿದಾರಾ ಏನು?
ಏನೂ ಇಲ್ಲ, ಏನೂ ಇಲ್ಲ.
ನನ್ನ ಹೆಸರು ಸಮೀರ್ ಪಾಷಾ ಅಂತ. ನಾನು ಅವ್ರ ಅಳಿಯಮ್ಮ ಆಗಬೇಕು. ನನ್ನ ಮದುವೆ ಆಗಿ ನಾಲ್ಕು ವರ್ಷ ಆಯಿತು. ಒಂದು ದಿನಾನೂ ನಮ್ಮ ಮುಜಮ್ಮಿಲ್ ಖಾನ್ ಅಂತ ಇವಾಗ ತೀರೋದ್ರಲ್ಲ, ಅವರು ಒಂದಿನಾನು ನಮಗೂ ಮಾತಾಡಿಲ್ಲ, ಅವ್ರ ಹುಡುಗರಿಗೂ ಮಾತಾಡಿಲ್ಲ, ನಮ್ಮ ಮನೆಗೂ ಬಂದು ಅವರು ಜಗಳ ಮಾಡಿಲ್ಲ. ಬರ್ತಾರೆ, ಆರಾಮಾಗಿರ್ತಾರೆ, ಹೋಗ್ತಾರೆ ಅಷ್ಟೇ. ಈ ಇಲ್ಲಿ ಊರವ್ರಿಗೆ ಗೊತ್ತು ಅವ್ರು ಎಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಅಷ್ಟು ಒಳ್ಳೆ ವ್ಯಕ್ತಿಗೆ ಯಾರು ಈ ಥರ ಸಾಯಿಸೋರು ಅಂತಲೂ ನಮಗೆ ಗೊತ್ತಿರಲಿಲ್ಲ. ಇವಾಗ ಮೊನ್ನೆ ಹದಿನೈದನೇ ತಾರೀಕು ಅವ್ರು ಮಿಸ್ಸಿಂಗ್ ಆಗ್ತಾರೆ. ಮಿಸ್ಸಿಂಗ್ ಆಗೋ ಕಂಪ್ಲೇಂಟು ನಮಗೂ ತಿಳಿಯುತ್ತೆ. ನಾವು ಹದಿನೈದನೇ ತಾರೀಕು ನಾನು ಹಾಸನ್ ನ್ಯೂಸಿಗೆ ನಾನು ಕೊಟ್ಟು ಎಲ್ಲ ತನಿಖೆ ಎಲ್ಲ ಮಾಡಿ ಅಂತ ಹೇಳಿರ್ತೀವಿ ನಾನು. ಆಮೇಲೆ ಅದಾದ ನಂತರ ಒಂದು ಇಪ್ಪತ್ತ ಇಪ್ಪತ್ತನೇ ತಾರೀಕಿಗೆ ಎಲ್ಲರೂ ಹುಡುಕ್ತೀವಿ, ಎಲ್ಲರೂ ಸೇರಿ ನಾವು ಎಲ್ಲರೂ ಹುಡುಕ್ತೀವಿ. ಆಮೇಲೆ ಅರಸೀಕೆರೆಯಲ್ಲಿ ಒಂದು ಶವ ಪತ್ತೆ ಆಗುತ್ತೆ. ಈ ಥರ ಸುಟ್ಟಾಕ್ಬಿಟ್ಟವ್ರೆ ನಿಮ್ಮದೇನಾ ಅಂತ ಬಂದು ನೋಡಿ ಅಂತ ಎಲ್ಲರೂ ಹೇಳ್ತಾರೆ ನಮಗೆ. ಆವಾಗ ನಾವು ನಮ್ಮ ಮಿಸ್ಸಸ್ಗೆ ಕರ್ಕೊಂಡು ನಾನು ಬರ್ತೀನಿ. ಬಂದು ನೋಡಿದಾಗ ನಮಗೆ ಗೊತ್ತಾಗಲ್ಲ, ನಮ್ಮದೇನಾ ಬಾಡಿ ಅಂತ ಗೊತ್ತಾಗಲ್ಲ. ಒಂಚೂರು ಅವರು ಏನು ಮಾಡೋರಂದರೆ ಯಾವುದೇ ಎವಿಡೆನ್ಸೇ ಬಿಡಬಾರ್ದು, ಆ ಥರ ಅವ್ರು ಏನು ಒಂದು ಸ್ವಲ್ಪನೂ ಗೊತ್ತಾಗಬಾರ್ದು, ಇವ್ರದ್ದೇ ಬಾಡಿ ಅಂತಾನೆ ಗೊತ್ತಾಗಬಾರ್ದು, ಆ ಥರ ಚಿತ್ರ ಹಿಂಸೆ ಕೊಟ್ಟು ದಿನಕ್ಕೆ ಎರಡು ಲೀಟ್ರ್ ಪೆಟ್ರೋಲ್ ತೊಗೊಂಡೋಗ್ಬಿಟ್ಟು ಐದು ದಿನ ಆಯಿತು ಸರ್, ಡೈಲಿ ಸುಟ್ ಸುಟ್ಟವ್ರೆ ಅವರು. ಎಲ್ಲ ಪೊಲೀಸರೆಲ್ಲ ನಮಗೆ ಕರ್ಕೊಂಡೋಗಿ ಕ್ಯಾಮ್ರಾ ಎಲ್ಲ ತೋರಿಸಿದ್ರು ಬಂಕಲ್ಲಿ, ನೋಡಿ ಪೆಟ್ರೋಲ್ ಹಾಕೋರೆಲ್ಲ ಅವ್ರಿಗೆ ಎವಿಡೆನ್ಸ್ ಬೇಕಂತ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಪೆಟ್ರೋಲ್ ಬಂಕು ಎರಡು ದಿನ ಅವನು ಹಂಗೆ ಬಂದವನೇ. ಆಮೇಲೆ ಮೂರು ದಿನ ಮಾಸ್ಕ್ ಹಾಕೊಂಡು ಬಂದವನೇ, ಮುಖಾನೂ ಕಾಣಬಾರ್ದು ಅಂತ. ಆ ಥರ ಅವ್ನು ಕ್ರಿಮಿನಲ್ ಅಂತ ನಾವು ಇದು ಮಾಡಬಾರ್ದು, ಅವ್ರಿಗೆ ಬಿಡಲೇಬಾರ್ದು, ಶಿಕ್ಷೆ ಜೀವಾವಧಿ ಶಿಕ್ಷೆ ಆಗಬಾರ್ದು. ಆಮೇಲೆ ಒಂದು ದಿನಾನೂ ಅವರು ಅವರು ಯಾರಿಗೂ ಏನೂ ಮಾತಾಡಿಲ್ಲ. ಅವನ ಜೊತೆಯಲ್ಲಿ ಇದ್ದು ಆಟೋ ಓಡಿಸೋರು ಪಾಪ ಅವರು ಆಟೋ ಓಡಿಸೋರು ಅವ್ರಿಗೆ ಏನು ಮಾಡೋರು ಅಂದರೆ, ಬನ್ನಿ ಅಣ್ಣ ಬೆಳಿಗ್ಗೆ ಇನ್ನು ಸಂಜೆ ಗಂಟ ಬಾಡಿಗೆ ಐತೆ ಅಂತ ಹೋಗ್ಬಿಟ್ಟು ಕರ್ ಕರೆದಿರೋದು. ಕರೆದ್ಬಿಟ್ಟು ಈ ಥರ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾನಂತ ಇಡೀ ಕರ್ನಾಟಕ ಜನ ಬೆಚ್ಚಿ ಬೀಳುವ ಸುದ್ದಿ ಆಗಿಬಿಟ್ಟಿದೆ ಇದು. ಇದು ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ ಅವರು ಡಿ ಕೆ ಶಿವಕುಮಾರ್ ಸಾಹೇಬ್ರ ಗಂಟಾನು ಇದು ಮುಟ್ಬೇಕು. ಯಾಕಂದರೆ ಈ ಮನೇಲಿ ಆಗಿದ್ದ ಅನಾಹುತ ಬೇರೆ ಮನೇಲಿ ಆಗಬಾರ್ದು. ಈ ಥರ ಎವಿಡೆನ್ಸ್ ನಾಶ ಮಾಡುವ ವ್ಯಕ್ತಿಗೆ ಬೇಲು ಕೊಡಬಾರ್ದು, ಯಾರು ಮುಂದೆನೂ ಬರಬಾರ್ದು. ಅವ್ರು ಮುಂದೆ ಬರೋರೇ ಇವಾಗ ಯಾರಾದರೂ ಅವ್ರಿಗೆ ಬಿಡ್ಸೋಕೆ ಹೋದ್ರು ಅವರು ಶಿಕ್ಷೆವಾದಿ ಆಗ್ತಾರೆ. ಯಾಕಂದರೆ ಈ ಥರ ನೀಚ್ ಕೆಲಸ ಮಾಡೋರು ಜನಕ್ಕೆ ಅವರು ಜನ ಅಂತಾನೆ ಅವ್ರಿಗೆ ಹೇಳೋಕ್ಕಾಗಲ್ಲ. ಯಾರು ಅವ್ರಿಗೆ ಸಹಕಾರ ಮಾಡ್ತಾರೆ ಅವ್ರು ಜನನೇ ಅಲ್ಲ. ಈ ಥರ ಯಾರು ನಾನು ಅವ್ರ ಮಳಿಮೆ ಆಗಿ ನಾನು ಹೇಳ್ತಿದ್ದೀನಿ, ನಮ್ಮ ಮಿಸ್ಸಸ್ಸು ನನಗೆ ಸಿಕ್ಕಿದ್ದು ಪುಣ್ಯ ಅಂತೀನಿ. ಯಾಕೆಂದರೆ ಅವರು ಇದಕ್ಕೆ ಇಲ್ಲ ಅವ್ರಿಗೆ, ಅವ್ರಿಗೆ ಅವ್ರಿಗೆ ಸಾಕಿರೋದು ಅವ್ರ ದೊಡ್ಡಪ್ಪ ಚಿಕ್ಕಮ್ಮ ಎಲ್ಲ ಫ್ಯಾಮ್ಲಿ ಎಷ್ಟು ಚೆನ್ನಾಗೈತೆ ಅಂದರೆ ಆ ಫ್ಯಾಮ್ಲಿ ನಾವು ಹೇಳೋಕ್ಕೂ ಆಗಲ್ಲ, ಆ ಥರ ಫ್ಯಾಮ್ಲಿ ಅದು. ಅವರು ಬಂದ್ಬಿಟ್ಟು ಅವರು ಬೇರೆ ಇದು ಮಾಡಿ ಇದು ಮಾಡೋದು.
उनके घर वाले कौन भी बोलो।
ಅವ್ರ ಮನೆ ನೋಡಿ ಸರ್, ಇವಾಗ ಇವಾಗ ಆಗಿರೋದು ಅನ್ಯಾಯ ಯಾರಿಗೂ ಆಗಬಾರ್ದು ಸರ್. ನಾವು ಇದೇ ಮನವಿ ಮಾಡೋದೇನಂದರೆ, ನಾನು ನಾನು ಅವ್ರ ಮಗಾನೇ, ನಮ್ಮ ಅಪ್ಪನಿಗೆ ಆಗ್ತಿದ್ರೆ ಹೆಂಗಾಗ್ತಿತ್ತು ಸರ್? ನಮ್ಮ ಅಪ್ಪನಿಗೆ ಆಗ್ತಿದ್ರೆ ಇದೇ ಪರಿಸ್ಥಿತಿ. ಅವರು ಮಗಳು ಇದ್ದಾರೆ, ಅವ್ರಿಗೂ ನ್ಯಾಯ ಕೊಡಬೇಕು. ನಾನೇನು ಹೇಳಿ ಹೇಳಿದ್ರೆ ಅವ್ರಿಗೂ ತಂದೆ ನನಗೂ ತಂದೆ ಅವರು ಅಲ್ವಾ, ಅವ್ರಿಗೂ ತಂದೆ ನನಗೂ ತಂದೆ. ಅವ್ರಿಗೆ ಏನಾದರೂ ಆಗಲಿ ಶಿಕ್ಷೆ ಆಗಬೇಕು. ಎವಿಡೆನ್ಸ್ ನಾಶ ಮಾಡೋದನ್ನ ಬಿಡಲೇಬಾರ್ದು ಸರ್, ಸರ್ಕಾರ ಬಿಡಲೇಬಾರ್ದು. ಇದು ನರೇಂದ್ರ ಮೋದಿ ಗಂಟನೂ ಹೋಗಬೇಕು ಸರ್. ಎಲ್ಲರೂ ದಯವಿಟ್ಟು ನಾನು ಒಂದು ನಿಮ್ಮ ಕಾಲು ಹಿಡಿತೀನಿ, ನಿಮ್ಮ ಮನವಿ ಮಾಡ್ತೀನಿ, ನ್ಯೂಸ್ ಶೇರ್ ಮಾಡಿ. ನಮಗೆ ಯಾರ್ಯಾರು ಸಹಕಾರ ಮಾಡ್ತಾವ್ರೆ ಅವ್ರಿಗೆಲ್ಲ ನೀವು ಶೇರ್ ಮಾಡಿ. ಪಾಪ ಪೊಲೀಸವ್ರಿಗೆ ನಾನು ತುಂಬ S P madam, Sujitha madam, ಆಮೇಲೆ ಚಂದ್ರಶೇಖರ್ ಸರ್ಗೆ ನಾನು ತುಂಬ thanks ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಗೆ ತುಂಬ ಸಹಕಾರ ಕೊಡ್ತವ್ರೆ ಅವರು. ಏನು ಹೇಳಿದ್ರು ಬರ್ ಬರ್ತವ್ರೆ, ತನಿಖೆ ಮಾಡ್ತವ್ರೆ ಅವರು, ಎಲ್ಲ ತಂಡ ರಚಿಸಿ ಅವರು ತುಂಬ ನಮಗೆ ಕಾಂಪ್ರಮೈಸ್ ಮಾಡ್ತಾರೆ. ಅವ್ರಿಗೆ ತುಂಬ ಧನ್ಯವಾದ ಮಾಡ್ತೀನಿ. ಮತ್ತು ನ್ಯಾಯಾಧೀಶರಿಗೆ ಯಾರಾದರೂ ಆಗಲಿ ಇದು ಇದು ನೋಡಿಬಿಟ್ಟು ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಿ, ಯಾರಿಗೂ ಈ ಥರ ಆಗಬಾರ್ದು ಅನ್ಯಾಯ. ಧನ್ಯವಾದಗಳು.
उनके घर वाले कौन भी बोलो।
ಇಷ್ಟಪಡ್ತೀರಾ?
ನೋಡಿ ಸರ್, ಈಗೆಲ್ಲ ಈ ಪೂರ್ತಿ ಕರ್ನಾಟಕಗೆ ಮಲ್ ಗೊತ್ತಾಗಿದೆ ನಮ್ಮಪ್ಪಂಗೆ ನಮ್ಮಪ್ಪಂಗೆ ಏನಾಗಿದೆ ಅಂತ. ಇದರಲ್ಲಿ ಇಬ್ಬರು ಕಾರಣ, ಒಂದು ನಮ್ಮ ತಾಯಿ ಶಾನು, ಇನ್ನೊಬ್ಬರು ಯಾಸೀನ್ ಅಂತ.
ಅವರಿಬ್ರು ಸೇರ್ಕೊಂಡು ಅಲ್ಲಿ ನಮ್ಮ ಅಪ್ಪಂಗೆ ಡೈಲಿ ಸುಡ್ತಿದ್ರಂತೆ. ಫಸ್ಟು ಫುಲ್ ಎಣ್ಣೆ ಕುಡಿಸಿ ಸೈ ಕಲ್ ಕಲ್ಲಾಕಿ ಸಿಮೆಂಟ್ ಕಲ್ಲಾಕಿ ಡೈಲಿ ಸುಡ್ತಿದ್ದ ಅಂತೆ. ಈಗ ನನಗೆ ಅನ್ಯಾಯ ಆಗ್ಬಿಟ್ಟಿದೆ. ಈಗ ನಮ್ಮ ಅಪ್ಪಂಗೆ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದ್ಸತಿ ನಂತರ ಹುಡುಗರು ಅವ್ರ ಅಪ್ಪಂಗೆ ಕಳ್ಕೊಳ್ಬಾರ್ದು, ಅವ್ರ ತಮ್ಮಂಗೆ ಅಣ್ಣಂಗೆಲ್ಲ ಕರ್ಕೊಳ್ ಕಳ್ಕೊಳ್ಬಾರ್ದು ಅಂದ್ರೆ ಇವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು, ಇಲ್ಲ ಅಂದ್ರೆ ಜೀವಾವಧಿ ಶಿಕ್ಷೆ ಹಾಕ್ಲೇಬೇಕು.
ಹ್ಮ್.
ಇವ್ರಿಗಾಗಿಲ್ಲ ಅಂದ್ರೆ ನನಗೆ ಅನ್ಯಾಯ ಆಗ್ದಂಗೆ, ನನ್ನ ತಮ್ಮಗಳು ಎಲ್ಲಾರು ದೇಶದಲ್ಲಿ ಎಷ್ಟಿದ್ದಾರೆ ಎಲ್ಲರಿಗೂ ಅನ್ಯಾಯ ಆದಂಗೆ.
ಅಪ್ಪಾಜಿ ಅವ್ರನ್ನ ಕಳ್ಕೊಂಡಿದ್ದೀರಾ?
ನಾನು ಚರ್ಚೆ ಮಾಡ್ತೀನಿ.
ನಮ್ಮಣ್ಣ ನಮ್ಮಣ್ಣ ಅವ್ರಿಗೆ ಇಷ್ಟು ಸುಟ್ ಸುಟ್ ಸಾಯಿಸಿದ್ದಾರೆ ಅಂದ್ರೆ ಅವರಿಗೂ ಅದೇ ಶಿಕ್ಷೆ ಆಗ್ಬೇಕು.
ನಿಮ್ಮ ಅಣ್ಣ.
ಅವ್ರು ಹೆಂಗ್ ಸುಟ್ ಸುಟ್ ಸಾಯ್ತಿದಾರೋ ಅವರಿಗೂ ಹಂಗೆ ಸುಟ್ ಸುಟ್ ಸಾಯಿಸ್ಬೇಕು. ಅವ್ರು ಇನ್ನ ಹೊರಗಡೆ ಬಂದ್ರೆ ಇನ್ನೊಬ್ರಿಗೆ ಮಾಡಲ್ಲ ಅಂತ ಯಾರ್ ಗ್ಯಾರಂಟಿ, ಯಾರಿಗ್ ಗ್ಯಾರಂಟಿ ಇದೆ? ಅವ್ರು ನಾವು ಕೋರ್ಟಲ್ಲೂ ಇಷ್ಟೇ ಹೇಳೋದು, ಎಲ್ಲರಿಗೂ ಪೊಲೀಸರಿಗೆ ನಮಗ್ ಬೇಕಾಗಿರೋದಿಷ್ಟೇ, ಅವಳಿಗೂ ಅದೇ ಶಿಕ್ಷೆ ಆಗ್ಬೇಕು. ನಮ್ಮ ಅಣ್ಣ ಕುಡ್ಕೊಂಡ್ ಬರ್ತಿದ್ರು, ನನ್ ಮದ್ವೆ ಆಗಿ ಏಳು ವರ್ಷ, ಅವ್ರ ಮದ್ವೆ ಆಗಿ ಇಪ್ಪತ್ತೈದು ವರ್ಷ ಕುಡ್ಕೊಂಡ್ ಬರ್ತಿದ್ರು. ಹೆಂಡತಿ ಬಗ್ಗೆ ಒಂದ್ ಮಾತು ಕೇಳೋರಲ್ಲ, ಹೆಂಡತಿಗೆ ಒಂದ್ ಹೊಡ್ತಾ ಹೊಡಿಯೋರಲ್ಲ. ಆ ತರ ನಮ್ಮ ಅಣ್ಣಂಗೆ ಇವಳು ಸಾಯಿಸಿದಾಳೆ ಅಂದ್ರೆ ಇವಳು ಎಂತ ಕ್ರೂರ ಪ್ರಾಣಿ ಇರ್ಬೋದು. ಕ್ರೂರ ಪ್ರಾಣಿ ಕೂಡ ಈ ತರ ಮಾಡಲ್ಲ ಅಂದ್ರೆ ಅವ್ನು ಯಾವ ಅವಳು ಯಾವ ತರ ಮಾಡಿರ್ಬೋದು ನಮ್ಮ ಅಣ್ಣಂಗೆ. ನಮ್ಮ ಅಣ್ಣ ಆ ತರ ಮಾಡೋನೇ ಅಲ್ಲ. ನಮ್ಮಣ್ಣ ಅದು ತಗೊಂಡೋಗಿ ನಮ್ಮ ಮನೇಲೆ ಮೂರ್ ದಿವಸ ಇದ್ದಿ, ನಾವು ಊಟಕ್ಕೆ ಕರ್ದಿದ್ದೀವಿ, ಕೂತ್ಕೊಂಡಿದ್ದೀವಿ, ಎಲ್ಲ ನಮ್ ಜೊತೆನೆ ಹೇಳ್ಬೋದಿತ್ತು, ನಾನು ಮಾಡ್ಬಿಟ್ಟಿದ್ದೀನಿ ನನಗೆ ಕ್ಷಮಿಸಿ ಅಂತ. ಅವಳ ಹತ್ರ ಏನು ಒಂದ್ ಚೂರು ಒಂದ್ ಚೂರು ಕರುಣೆ ಇಲ್ಲ, ಕರುಣೆ ಇಲ್ದಂತ ಕ್ರೂರಿ ಅವಳು. ನಾ ನಾವ್ ಕೇಳ್ಕೊಳ್ಳೋದು ಇಷ್ಟೇ ಅಂದ್ರೆ ಅವಳಿಗೆ ಗಲ್ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಅವಳು ಇಷ್ಟಪಟ್ಟಿದ್ರೆ ಹೋಗ್ಬಿಡ್ಬೇಕಾಗಿತ್ತು. ನಮ್ಮ ಅಣ್ಣಂಗೆ ಮೂರ್ ಸಲ ಹುಷಾರಿಲ್ದಂಗ ಆಗಿತ್ತೆ, ಎರಡೆರಡು ವರ್ಷ ಬಿಟ್ಟೋಗಿದ್ದಾಳೆ. ಅವ್ರ ಅಣ್ಣ ತಂಗಿ, ನಾನಂತೂ ಇವಾಗ ಬಂದಿರೋಳು, ನಾ ಅವ್ಳ ಅಣ್ಣ ತಂಗಿದ್ರು ಅವಳಿಗೆ ನೋಡಿ ಸ್ಟ್ರೋಕ್ ಆಗಿದ್ದಾಗ್ಲೂ ಎರಡು ವರ್ಷ ಇಟ್ಕೊಂಡು ಪೂರ್ತಿ ಬಾಡಿನ ಕ್ಲೀನ್ ಮಾಡಿ ಎಲ್ಲ ನೋಡ್ಕೊಂಡು ಅವರಿಗೆ ತುಂಬಾನೇ ನೋಡ್ಕೊಂಡು ಇದ್ ಮಾಡಿದ್ದಾರೆ. ಈ ನಮ್ಮಣ್ಣ ಹೋಗ್ ಹೋಗ್ಬೇಕು ಅಂದ್ರೆ ಅವಳೇ ಕಾರಣ. ನಮ್ಮ ಅಣ್ಣಂಗ್ ನ್ಯಾಯ ಬೇಕಂದ್ರೆ ನೀವು ಅವಳಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು. ಜೈಲಲ್ಲೇ ಊಟ ಕೊಡ್ತಾರೆ, ಆರಾಮಾಗಿರ್ತಾರೆ, ಅದೆಲ್ಲ ನಮಗ್ ಬೇಡ. ನಾವ್ ಕೇಳ್ಕೊಳ್ಳೋದು ಇಷ್ಟೇ ಅಂದ್ರೆ ದಯವಿಟ್ಟು ಅವಳಿಗೆ ಗಲ್ ಶಿಕ್ಷೆ ಆಗ್ಬೇಕು, ಆತರ ಮಾಡ್ಕೊಡಿ. ನೀವೆಲ್ಲಾರು ಸೇರಿ ಎಲ್ಲಾರು ಕಮೆಂಟ್ಸ್ ಹಾಕಿ, ಎಲ್ಲಾರು ಹಾಕಿ, ಕರ್ನಾಟಕದಲ್ಲಿ ಗಲ್ ಶಿಕ್ಷೆ ಇಲ್ಲ ಅಂತ ಹೇಳ್ಪಟ್ಟೆ ಹೇಳ್ ಕೇಳ್ಪಟ್ವಿ ನಾವು. ನೀವೆಲ್ಲ ಹೇ ನೀವೆಲ್ಲ ಕಮೆಂಟ್ಸ್ ಮಾಡಿ ಹೇಳಿ ಎಲ್ಲಾರು ಗಲ್ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಕೊಡಿ. ನಾನ್ ಬೇಡ್ಕೊಳ್ಳೋದು ಇಷ್ಟೇ ನಿಮ್ಮೆಲ್ಲರಲ್ಲೂ ಎಲ್ಲರಲ್ಲೂ. ಅವ್ರ ಮನೆಯಿಂದ ಯಾರು ಬರ್ ಬಂದಿಲ್ಲ.
ಯಾರು ಬಂದಿಲ್ಲ ಸರ್.
ನಮ್ ನಾವ್ ನಾವ್ ನಮ್ ಕರ್ತವ್ಯ ಅಂತ ಫೋನ್ ಮಾಡಿ ತಿಳಿಸಿದ್ವಿ, ಅವ್ರು ಯಾರು ಬಂದಿರ್ಲಿಲ್ಲ.
ಅವ್ರ ಫ್ಯಾಮ್ಲಿಯಿಂದಾನು ಯಾರು ಬಂದಿಲ್ಲ.
ಅವ್ರ ತಮ್ಮ ಒಬ್ನು ಬಂದಿದ್ದ ಅಷ್ಟೇ. ನಾವ್ ಮತ್ತೆ ಯಾರಿಗೂ ನೋಡ್ಲಿಲ್ಲ ಸರ್. ನಾವ್ ಮನೆಯಿಂದ ಡೆಡ್ ಬಾಡಿ ಮನೆಗ್ ತನಕ ಮನೆಗ್ ತನಕ ಡೆಡ್ ಬಾಡಿ ಕೊಡ್ಲಿಲ್ಲ ಅಂತ ಹೇಳಿ ನಾವೇ ಹೋಗಿ ಖಬ್ರಸ್ತಾನಿಗೆ ಹೋಗಿ ನಾವೇ ಅಲ್ಲೇ ನೋಡ್ಕೊಂಡ್ ಬಂದ್ವಿ ನಮ್ಮ ಅಣ್ಣಂಗೆ.
ತಮ್ಮ ಅಕ್ಕನ ಮಗ ಬಂದಿದ್ದ.
ಆದ್ರೆ ಅವ್ರ ಮನೆಯಿಂದ ಯಾರು ಕರುಣೆ ಇಲ್ದವ್ರು ಅವರೆಲ್ಲ ಯಾರು ಬಂದಿರ್ಲಿಲ್ಲ ಸರ್. ವಿಷ ಹಾಕಿ ಸಾಯಿಸ್ತಿದ್ರು ನಮಗೆ ಇಷ್ಟು ಬೇಜಾರಾಗ್ತಿರ್ಲಿಲ್ಲ. ಅವ್ರು ಹುಷಾರಿಲ್ದಂಗ್ ನಾಲ್ಕ್ ಸತಿ ಸಾಯೋರುಗೆ ಉಳಿಸಿದ್ದಾರೆ ಇವ್ರ ಅಣ್ಣ ತಮ್ಮಂದಿರು. ಅವರಿಗೆ ಅವರಿಗೆ ಈ ತರ ಮಾಡಿದ್ಲಲ್ಲ, ಅವಳಿಗೆ ಬಿಟ್ಬಿಡ್ತಿದ್ರು ಎಷ್ಟು ನಮಗೆ ಕಷ್ಟ ಇರ್ತಿರ್ಲಿಲ್ಲ ಸರ್. ನಾವೇ ಸಾಕೋತಾ ಇದ್ವಿ ನಾವೆಲ್ಲರೂ ಸೇರಿ.
ಮುಜಮ್ಮಿಲ್ ಅವ್ರು ನಮ್ಮಪ್ಪ, ನಾನು ಅವ್ರ ಮಗಳು. ಇದು ನಾವೇನಂದರೆ ಹಾಸನಿಗೆ ಯಾಸಿನ್ ಅಂತ ಎರಡು ಸತಿ ಬಂದಿದ್ದ. ಹಾಸ ಎರಡು ಸತಿ ಬಂದ್ಬಿಟ್ಟು ಇವ್ರ ಅಜ್ಜ ನಮ್ಮ ಪಾಪುಗೆ ಇವ್ರ ಅಜ್ಜಿಯಲ್ಲಿ ಅಜ್ಜಿಯಲ್ಲಿ ಅಂತ ಕೇಳ್ದ. ನಮ್ಮ ಮನೆಯವ್ರು ಹೇಳಿದ್ರು ಅವ್ರ ಮನೆಗೆ ಹೋಗಬೇಡಿ ಅಂತ. ಇವರೆಲ್ಲ ಇದು ಇದಕ್ಕೆ ಮೊದಲು ಎಲ್ಲಿ ನೋಡಿದ್ರಲ್ಲ ಅದೆಲ್ಲ ನೋಡ್ಬಿಟ್ಟು ಇವರೆಲ್ಲ ಬೈದ್ರಂತೆ. ಮತ್ತೆ ಆ ದಾರಿಗೆ ಹೋಗಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ತಪ್ಪು ತಪ್ಕೊಂಡು ಅದೇ ದಾರಿಗೆ ಮತ್ತೆ ನಡ್ಕೊಂಡು ಹೋದ್ರು. ನಮ್ಮೆಲ್ಲ ನಮಗೆ ಯಾರಿಗೂ ಗೊತ್ತಿರಲಿಲ್ಲ ಮನೆಯಲ್ಲಿ. ಮತ್ತೆ ಅದೇ ದಾರಿಗೆ ಹೋಗ್ತಾ ಹೋಗ್ತಾ ಮತ್ತೆ ಇದೆಲ್ಲ ಮಾಡೋರು ಸರ್ ಅವರು. ನನ್ನ ಇದು ಬ ಬರ್ತಿದ್ದೆ, ಫೋನ್ ಮಾಡಿದರೆ ಒಂದು ಸತಿ ನಿನ್ಗೇನು ಗೊತ್ತು, ಮನೆಯಲ್ಲಿ ಮಗ ಇದ್ದಾನೆ, ಅವ್ರಿಗೆ ಕೇಳಿ ನೋಡಿ ನೀನು, ನೀನು ಅಲ್ಲಿದ್ದೀಯಾ, ನಿನಗೇನು ಗೊತ್ತು, ಇಡು ಇಡು ಫೋನ್ ಅಂತ ನನ್ಗೆ ಸಿಟ್ಟಲ್ಲಿ ಹೇಳಿದ್ರು ಸಾನು ಅವ್ರು ನನಗೆ. ಇದು ಇದ್ರ ಮುಂದೆ ಯಾರಿಗೂ ಆಗಬಾರ್ದು. ಒಂದು ಅರಸೀಕೆರೆ ಅಂದರೆ ಹೆಣ್ಮಗು ಕೊಡೋಕ್ಕೂ ಹೆದರ್ತಾರೆ, ತೊಗೊಳಕ್ಕೂ ಹೆದರ್ತಾರೆ, ಯಾರು ಯಾರಿಗೂ ಆಗಬಾರ್ದು ಸರ್. ಇದು ಮುಂದೆನೂ ಮುಂದೆ ಕಂಟಿನ್ಯೂ ಆಗಲೇಬಾರ್ದು. ಇಲ್ಲಿಗಂಗೂ ಸ್ಟಾಪ್ ಆಗಬಾರ್ದು, ಸ್ಟಾಪ್ ಸ್ಟಾಪ್ ಆಗಬೇಕು. ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ಅವರಿಗೆ ಗಲ್ಲು ಶಿಕ್ಷೆ ಇಲ್ಲ ಅಂದರೆ ಏನು ನಮ್ಮ ಕೈಯೆಲ್ಲ ಪಬ್ಲಿಕ್ ಹತ್ರನೂ ಕೊಟ್ಬಿಡ್ಬೇಕು ಸರ್. ಇಷ್ಟು ಹ್ಞೂ.
ವಿಷ ಹಾಕಿ ಸಾಯಿಸ್ತಿದ್ರು ನಮ್ಮ ಅಣ್ಣಂಗೆ. ಅಂತಿಮ ಸಂಸ್ಕ್ರಿಯೆ ನಾವು ಮಾಡ್ಕೋತಾ ಇದ್ವಿ. ಅವಳು ಅದು ಮಾಡ್ಲಿಲ್ಲ, ಅವ್ರು ಮಾಡ್ಬಿಟ್ಟು ಸುಟ್ಟಾಕಿ ನಮಗೆ ಅಂತಿಮ ಸಂಸ್ಕ್ರಿಯೆ ಇಲ್ದಂಗೆ ಮಾಡ್ಬಿಟ್ಲು ಸರ್. ನೀವೇ ಹೇಳಿ ಇದಕ್ಕೆ ಏನ್ ಮಾಡ್ತೀರಾ ಅಂತ.
ಮಾತಾಡಿ,
ಸರ್, ನನ್ನ ಹೆಸರು ಸದ್ದಾಮು. ನಮ್ಮ ಅಣ್ಣ ಹದಿನೈದನೇ ತಾರೀಕಿಗೆ ಮಿಸ್ ಆಗಿದ್ರು.
ಸ್ವಲ್ಪ ಜೋರಾಗಿ ಮಾತಾಡಿ.
ಆವಾಗ ಎಲ್ಲ ಕಡೆ ಹುಡುಕಿದ್ವಿ. ಎರಡು ದಿವಸ ಆದಮೇಲೆ ಎಫ್ ಐ ಆರ್ ಮಾಡಿಸಿದ್ವಿ. ಅದಾದರೂ ನಾವು ಬಿಟ್ಟಿಲ್ಲ. ಹಂಗಾರೆ ಎಲ್ಲ ಕಡೆ ಹುಡುಕಿದ್ದು ಶುರು ಮಾಡಿದ್ವಿ. ಒಂದು ದಿವಸ ನಾನು ಸೇಲ್ಸಿಗೆ ಹೋಗ್ತಿದ್ದೆ ಡಿಸೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ. ಅಲ್ಲಿ ಇಲ್ಲಿಂದ ಎರಡು ಕಿಲೋಮೀಟ್ರ್ ಆಚೆ ಕಡೆ ಮಶಾಣ ಪಕ್ಕದಲ್ಲಿ ಅಲ್ಲೊಂದು ವರ್ಕ್ ಶಾಪ್ ಇದೆ, ಜಾವೇದ್ ವರ್ಕ್ ಶಾಪ್ ಅಂತ. ಅದು ಮುಂದ್ಗಡೆ ಗಾಡಿ ಬಾಡಿ ಎಲ್ಲ ಕಟ್ಟೋದು ಬಿಸಾಕ್ತಾರೆ ಅಲ್ಲಿ. ಅಲ್ಲಿ ಸುಮಾರು ಜನ ಸೇರಿದ್ರು. ಅಲ್ಲಿ ನಾನು ಗಾಡಿ ನಿಲ್ಲಿಸಿ ಕೇಳಿದೆ, ಏನಾಗ್ತಿದೆ ಇಲ್ಲಿ ಅಂತ. ಇಲ್ಲೊಂದು ಯಾರ್ದೋ ಶವ ಸುಟ್ಟಾಕಿದ್ದಾರೆ ಅಂತ ಅಂತ ಹೇಳಿದರು. ನಾನು ಅಲ್ಲಿ ಹೋದೆ, ಅಲ್ಲಿ ಫುಲ್ ಪೊಲೀಸವರು ಇದ್ದರು. ಪೊಲೀಸವ್ರಿಗೆ ನಾನು ಹೇಳಿದೆ, ಸರ್ ಯಾಕೆ ಅಂತ ಹೇಳಿದ್ರು ನನಗೆ. ನಮ್ಮ ಅಣ್ಣನೂ ಮಿಸ್ ಆಗಿದ್ದಾರೆ, ಹದಿನೈದು ದಿವಸ ಆಗಿದ್ದಾರೆ, ನಾನು ಒಂದ್ಸಲ ನೋಡ್ಬೇಕು ಸರ್, ಅದು ಶವ ಒಂದ್ಸಲ ತೋರಿಸಿ ಸರ್ ಅಂದೆ. ಅವ್ರು ಫಸ್ಟ್ ಕರ್ಕೊಂಡೋಗಿ ಚಪ್ಪಲಿ ತೋರಿಸಿದ್ರು. ಆ ಚಪ್ಪಲಿ ನೋಡಿದರೆ ನಮ್ಮ ಅಣ್ಣ ಥರ ಇತ್ತು. ನನಗೆ ಡೌಟ್ ಬಂತು. ಆವಾಗ ಬಾಡಿ ತೋರಿಸಿದ್ರು. ಬಾಡಿ ಒಂದು ಚರಂಡಿಯಲ್ಲಿ ಹಾಕಿದರು. ಚರಂಡಿಯಲ್ಲಿ ಬರೀ ಏನೂ ಕಂಡಿಲ್ಲ, ಅದ್ರ ಬರೀ ತಲೆ ತಲೆ ಇತ್ತು ಅಷ್ಟೇ. ಅದರಲ್ಲೂ ಏನೂ ಕಾಣಲಿಲ್ಲ. ಆಮೇಲೆ ಗಡ್ಡ ಒಂದು ಸ್ವಲ್ಪ ಲೇಟಾಗಿತ್ತು. ಆವಾಗ ನನ್ಗೆ ಡೌಟ್ ಬಂತು, ಅನುಮಾನ ಬಂದು ನಾನು ಅವ್ನ ಮಗನಿಗೆ ಫೋನ್ ಮಾಡಿದೆ, ಆಮೇಲೆ ನಮ್ಮ ಅಣ್ಣಗೆ ಫೋನ್ ಮಾಡಿದೆ. ಸ್ಪಾಟಲ್ಲಿ ಬಂದರು ಅವರು. ಆವಾಗ ಪಕ್ಕದಲ್ಲಿ ಬಂದು ನಾನು ಹುಡುಗರಿಗೆಲ್ಲ ಕೇಳಿದೆ, ಗ್ಯಾರೇಜ್ ಅಕ್ಕಪಕ್ಕ ಇತ್ತಲ್ಲ ಅವ್ರಿಗೆ, ಅವರೆಲ್ಲ ಹೇಳಿದರು ನಾಲ್ಕೈದು ದಿವಸದಿಂದ ಅಲ್ಲಿ ಹೊಗೆ ಬರ್ತಿತ್ತು, ಆ ಕಡೆ ಯಾರೂ ಹೋಗಲ್ಲ. ಇವತ್ತು ಹೆಂಗೆ ಗೊತ್ತಾಗಿದೆ ಅಂದರೆ, ಇವತ್ತು ಬೆಳಗ್ಗೆ ಒಂದು ಹನ್ನೆರಡು ವರ್ಷದ ಮಗು ಲೆಟ್ರಿನ್ಗೆ ಹೋದ. ಅಲ್ಲಿ ಅಲ್ಲಿ ಹೋದಾಗ ಹೊಗೆ ಬರ್ತಿದೆ ಅಂತ ಅಲ್ಲಿ ಹೋದಾಗ ಒಂದು ವಾಸನೆ ಬಂತು. ಅವ್ನು ಬಂದು ನಮ್ಮ ಅಣ್ಣನಿಗೆ ಹೇಳಿದಂತೆ. ಅವ್ರ ಅಣ್ಣ ಅವ್ರ ಓನರ್ ಇದ್ದಾರಲ್ಲ, ಅಲ್ಲಿ ಹೋಗಿ ನೋಡಿದೆ, ಅಲ್ಲಿ ಟಾಟಾ ಏಸ್ ಬಾಡಿ ಇದೆಯಲ್ಲ, ಚರಂಡಿ ಸುಟ್ಟಾಕಿ ಬಾಡಿ ಮುಚ್ಚಾಕಿದ್ರು. ಅದು ಎಲ್ಲ ನಾಲ್ಕೈದು ಜನ ಎತ್ತಿ ನೋಡಿದಾಗ ಶವ ಇತ್ತು. ಸ್ಪಾಟಲ್ಲಿ ಹೋಗಿ ರೂರಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಲ್ಲಿಂದ ಪೊಲೀಸವರು ಬಂದು ನಮಗೆಲ್ಲ ಸ್ಟೇಟ್ಮೆಂಟ್ ತೊಗೊಂಡಿದ್ರು. ಬೆಳಗ್ಗೆ ನಾನು ಹನ್ನೆರಡು ಕಾಲಿಗೆ ಹೋದೆ ಅಲ್ಲಿ. ಆ ಸ್ಪಾಟ್ಗೆ ಟೋಟಲ್ಲು ಇನ್ವೆಸ್ಟಿಗೇಷನ್ ಎಲ್ಲ ಮುಗಿಯೋವರೆಗೂ ಒಂಬತ್ತು ಗಂಟೆ ಆಯಿತು. ಅಲ್ಲಿಂದ ಹೋದ್ವಿ ನಾವು. ಆವಾಗ ಪೊಲೀಸವರು ಕೇಳಿದರು, ಏನೋ ಅನುಮಾನ ಇದೆಯಾ ಸರ್? ನಮಗೆ ಅನುಮಾನ ಇದೆ ಸರ್, ಅದು ನಮ್ಮದೇನಾ ಇಲ್ಲಾಂದರೆ ಬೇರೆಯವ್ರದ್ದಾ, ಯಾವುದಕ್ಕೂ ತನಿಖೆ ಮಾಡಿ. ನಮ್ಮದಿದ್ರೆ ನಮ್ಮ ಅದೃಷ್ಟ ಸರ್, ಏನು ಮಾಡೋಕ್ಕಾಗಲ್ಲ. ನಮ್ಮ ಬಾಡಿ ಇಲ್ಲ ಅಂದ್ರೂ ಬೇರೆಯವ್ರ ಬಾಡಿ ಇದ್ರೂ ನಿಮಗೆ ನ್ಯಾಯ ಬೇಕು ಸರ್, ಇನ್ವೆಸ್ಟಿಗೇಷನ್ ಮಾಡಿ ಸರ್ ಅಂತ ಹೇಳಿದ್ವಿ. ಅದಾದಮೇಲೆ ನಾವು ಆ ಕಡೆಯಿಂದ ಒಂಬತ್ತು ಗಂಟೆಗೆ ಬಂದ್ವಿ. ಆಮೇಲೆ ಮತ್ತೆ ಪೊಲೀಸರು ಮನೆ ಹತ್ರ ಬಂದು ಕೇಳಿದರು, ಏನಾದರೂ ಅನೇಕ ಅಫೇರ್ ಇತ್ತಾ ಏನಾದ್ರೆ, ಅದು ಅಫೇರ್ ಇತ್ತು. ನಮಗೂ ಒಂದು ಸ್ವಲ್ಪ ಹೇಳಿದ್ವಿ, ಈ ಥರ ಅಫೇರ್ ಇದೆ, ಈ ಥರ ಲಿಂಕ್ ಇದೆ ಅಂತ ಇಬ್ಬರು ಹೆಸರು ಹೇಳಿದ್ವಿ. ಅವ್ರು ಬಂದು ಅವ್ರಿಗೆ ಎತ್ಕೊಂಡು ಹೋಗಿದ್ರಂತೆ. ಅದಾದಮೇಲೆ ನಮಗೆ ಏನೂ ಗೊತ್ತಾಗಿಲ್ಲ. ಇಪ್ಪತ್ತೆಂಟನೇ ತಾರೀಕಿಗೆ ಗೊತ್ತಾಯಿತು, ಅವರು ಯಾಸೀನ್ ಅಂತ ಇದ್ನಲ್ಲ, ಅವರಿಬ್ಬರದು ಅಫೇರ್ ಇತ್ತಂತೆ. ಅವನು ಯಾಸೀನು ಮತ್ತು ಆ ಸ್ಪಾಟಿಗೆ ಅವ್ರದ್ದು ಹಂಗಾದ್ರೂ ನಮಗೆ ಡೌಟ್ ಬಂತು. ಯಾಕಂದರೆ ಅದು ಡೌಟಲ್ಲಿ ನಮ್ಮದು ಅಲ್ಲಿ ಎಫ್ I R ಮಾಡಿಸಿದ್ವಿ. ನಮಗೆ ಯಾಕೆ ಡೌಟ್ ಬಂತಂದರೆ ಅವ್ರ ಜೊತೆ ಒಂದು ಆಟೋ ಇತ್ತು, ಆಟೋ ಮಿಸ್ ಆಗಿತ್ತು. ಆಮೇಲೆ ಪೊಲೀಸವ್ರು ನೋಡಿದರೆ ಇಪ್ಪತ್ತೆಂಟನೇ ತಾರೀಕಿಗೆ ನಮಗೆ ಸ್ಪಾಟಿಗೆ ಫೋನ್ ಮಾಡಿ ಕರೆಸಿದ್ರು, ಅಲ್ಲಿ ಬನ್ನಿ ಅಂತ. ಅಲ್ಲಿಗೆ ಹೋದಾಗ ಆಟೋ ಇತ್ತು. ನಾವೆಲ್ಲ ಹೋದ್ವಿ ಅಲ್ಲಿ. ಆವಾಗ ಆಟೋ ನೋಡಿದ ಮೇಲೆ ನಮಗೆ ಡೌಟ್ ಬಂತು. ಮುಂದ್ಗಡೆ ಹೋಗಿ ನೋಡಿದಾಗ ನಮ್ಮ ಅಣ್ಣಂದು ಆಟೋ. ಆವಾಗ ನಮ್ಗೆ ಕನ್ಫರ್ಮ್ ಆಯಿತು, ಇವನೇ ನಮ್ಮ ಅಣ್ಣನ ಸುಟ್ಟಾಕಿರೋದು. ಆ ಅಕ್ಕಪಕ್ಕ ಇದ್ರಲ್ಲ ಅವ್ರು ಹೇಳ್ತಿದ್ರು ಐದು ನಾಲ್ಕು ದಿವಸದಿಂದ ಡೈಲಿ ಹೊಗೆ ಬರ್ತಿತ್ತು ಅಂತ. ಆವಾಗ ಪೊಲೀಸವ್ರು ಹೇಳಿದರು, ಅವಾಗ ಪೊಲೀಸವ್ನಿಗೆ ಪೊಲೀಸವ್ರಿಗೆ ಅವ್ರು ಯಾಸೀನವನು ಸ್ಟೇಟ್ಮೆಂಟ್ ಕೊಟ್ಟನಂತೆ, ಬಾರಿಗೆ ಕರ್ಕೊಂಡೋಗಿ ಗ್ಯಾಸಿಗೆ ಗ್ಯಾಸ್ ಹಾಕ್ಸ್ಕೊಂಡು ಐನೂರು ರೂಪಾಯಿ ಬಾಡಿಗೆ ಇದೆ ಅಂತ ಹಾರ್ನಳ್ಳಿ ಕರ್ಕೊಂಡು ಹೋದಂತೆ. ಅಲ್ಲಿಂದ ಬಂದು ಹಾರ್ನಳ್ಳಿಯಲ್ಲಿ ಏಳು ಕ್ವಾಟ್ರು ರಾಜ ವಿಸ್ಕಿ ಕುಡ್ಸೋಣಂತೆ, ಫುಲ್ ಹೊಟ್ಟೆ ತುಂಬ ಫುಲ್ ಕುಡಿಸ್ಬಿಟ್ಟು ಅವನಿಗೆ ಇದೇ ಇಲ್ಲ, ಜ್ಞಾನನೇ ಇಲ್ಲ, ಹಂಗೆ ಮಲ್ಕ್ಬಿಟ್ಟವನಂತೆ. ಇವನು ಎರಡು ಟುಬಾರ್ಗು ಕುಡ್ದವನಂತೆ. ಒಂದು ಟುಬಾರ್ಗು ಅವ್ನ ಎದೆ ಮೇಲೆ ಹೊಡೆದಿದ್ದಾನೆ. ಒಂದು ಫುಲ್ಲು ಜ್ಞಾನ ಇಲ್ದಂಗೆ ಮಲ್ಗೋನಲ್ಲ, ಒಂದು ಇಟ್ಕೆದು ದೊಡ್ಡದು ಇಟ್ಕೆ ತೊಗೊಂಡು ತಲೆ ಮೇಲೆ ಹಾಕ್ಬಿಟ್ಟವನೆ. ಆ ಇಟ್ಕೆನೇ ಎರಡು ಎರಡು ಪುಡಿ ಆಗ್ಬಿಟ್ಟು ಎರಡು ಪೀಸ್ ಆಗಿದೆ. ಆವಾಗ ಅವನು ನೀರು ನೀರು ಅಂದಂತೆ. ಆವಾಗ ಚರಂಡಿ ಇತ್ತಲ್ಲ, ಇಷ್ಟೇ ಸರ ಚರಂಡಿ, ಅದು ಚರಂಡಿಯಲ್ಲಿ ಪಲ್ಟಾಸ್ಬಿಟ್ಟು ಡೈಲಿ ಬೆಳಗ್ಗೆ ಏಳುವರೆಗೆ ಒಂದು ಲೀಟ್ರ್ ಪೆಟ್ರೋಲು, ರಾತ್ರಿ ಒಂದು ಲೀಟ್ರ್ ಪೆಟ್ರೋಲು, ಆರು ದಿವಸ ಡೈಲಿ ಎರಡು ಲೀಟ್ರ್ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾನೆ. ಹಂಗಾಗು ಎವಿಡೆನ್ಸು ಮುಚ್ಚಾಗೋದು ಟ್ರೈ ಮಾಡಿದ್ದಾನೆ. ನಮ್ಮ ಅದೃಷ್ಟ ಒಂದು ಚಪ್ಪಲಿ ಅಂತೂ ಅಲ್ಲೇ ಇತ್ತು. ಮತ್ತು ನಮ್ಗೆ ಹೆಂಗೆ ಗೊತ್ತಾಯಿತು, ನಮ್ಮ ಅದೃಷ್ಟ ಕೆಟ್ಟೋಗ್ತಿದ್ರೆ, ಏನಾದ್ರು ಮಳೆ ಕಾಲ ಇದ್ದಿದ್ರೆ ಆ ಬೂದಿ ಬೂದಿ ಆಗಿತ್ತಲ್ಲ, ಪಕ್ಕದಲ್ಲೇ ಮನುಷ್ಯ ಮಶಾಣ ಇರೋದು, ಎರಡು ಮಶಾಣ ಇದ್ದಾವೆ. ಏನೋ ಬೂದಿ ಹಾಕಿದ್ರೆ ಮಳೆ ಬರ್ತಿದ್ದು ಕೊಚ್ಕೊಂಡು ಹೋಗ್ಬಿಡೋದು, ನಮ್ಗೆ ಏನು ಗೊತ್ತಾಗ್ತಿಲ್ಲ ಸರ್.
ಸ್ಟಾರ್ಟ್ ಮಾಡಿ.
ನಮಸ್ಕಾರ, ನಾನು ಜಬೀಯುಲ್ಲಾ ಅಂತ. ಈಗ ಇನ್ಸಿಡೆಂಟ್ ಆಗಿರೋರು ಭಾವ, ದೊಡ್ಡ ಭಾವ. ಅವರು ಇನ್ಸಿಡೆಂಟ್ ಆಗಿರೋರು ನಮ್ಮ ಬಾಮೈದ. ಅವರು ನಾಲ್ಕನೇ ಅವರು ಮನೆಯಲ್ಲಿ.
ಅವರು ಮಿಸ್ಸಿಂಗ್ ಆದಾಗ ನಾವೆಲ್ಲಾನು ಎಲ್ಲ ಕಡೆನೂ ಹುಡುಕಿದ್ವಿ. ಅವ್ರ ಮಗ ಬಂದು ಹೇಳ್ದ, ಅವ್ರು ಸಪ್ರೇಟ್ ಮನೇಲಿರೋದು, ನಮ್ಮ ಜೊತೆ ಇಲ್ಲ, ಅವರು ಬೇರೆ ಇರೋದು. ಅವ್ರ ಮಗ ಬಂದು ನಮಗೆ ವಿಷಯ ತಿಳಿಸ್ದ, ಅವ್ರು ಮಿಸ್ಸಿಂಗ್ ಆಗಿದ್ದಾರೆ ಅಂತ. ಹಂಗಾಗಿ ನಾವು ದಿನ ರಾತ್ರಿ ಎಲ್ಲ ಹುಡುಕಿದ್ವಿ. ಫಸ್ಟು ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಕಂಪ್ಲೇಂಟ್ ಮಾಡುವಾಗ ಆ ಅಮ್ಮನಿಗೆ, ನಮ್ಮ ಬಾಮೈದನ ಹೆಂಡತಿ, ಅವಳಿಗೆ ನಾವು ಕಂಪ್ಲೇಂಟ್ ಕೊಡೋಣ ಬಾ ಅಂತ ಹೇಳಿದ್ದಕ್ಕೆ ಅವರು ಬೇಡ, ಅವರು ಹಿಂಗೆ ಎಲ್ಲೋ ಹೋಗಿದ್ದಾರೆ, ಬರ್ತಾರೆ ಅವರು, ನನಗೆ ಕಾನ್ಫಿಡೆಂಟ್ ಇದೆ ಬರ್ತಾರೆ ಅವರು ಅಂತ ಹೇಳಿದರು. ಆದರೂ ನಾನು ನಮ್ಮ ನಾದಿನಿ ಸೇರಿ ಇಬ್ಬರು ಸೇರಿ ಕಂಪ್ಲೇಂಟ್ ಮಾಡೋಕ್ಕೆ ಹೋದ್ವಿ. ನಾನು ಅವರು ಆ ಶಾನುಗೆ ಆಮೇಲೆ ಅವ್ರ ಮಗನಿಗೆ ಕರ್ಕೊಂಡೋಗಿ, ಜಾಹಿದ್ಗೆ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡಿದ್ವಿ, ಮಿಸ್ಸಿಂಗ್ ಕಂಪ್ಲೇಂಟು. ಕಂಪ್ಲೇಂಟ್ ಮಾಡಿದಾದಮೇಲೆ ಮಾರನೇ ದಿವಸ ಮತ್ತೆ ಬಂದು ನಮ್ಮ ನಾದಿನಿಗೆ ಹೇಳಿದ್ಲಂತೆ, ಬೇಡ ಕಂಪ್ಲೇಂಟ್ ವಾಪಸ್ ತಗೋಬಿಡು, ಅವ್ರು ಬರ್ತಾರೆ, ಎಲ್ಲೂ ಹೋಗಿಲ್ಲ ಅವರು, ಬಂದೇ ಬರ್ತಾರೆ ಅವರು ಅಂತ ಹೇಳಿದ್ದಕ್ಕೆ ನನ್ನ ನಾದಿನಿ ಏನು ಹೇಳಿ ಕಳಿಸಿದ್ದಾರೆ, ಬೇಡ ನಾವು ಕಂಪ್ಲೇಂಟ್ ವಾಪಸ್ ತೊಗೊಳ್ಳಲ್ಲ, ನಮ್ಮಣ್ಣ ಬಂದಮೇಲೆ ನಾವೇ ಬಂದು ಅವನಿಗೆ ಕರ್ಕೊಂಡೋಗಿ ವಾಪಸ್ ತೊಗೊಳ್ಳೋಣ ಕಂಪ್ಲೇಂಟ್ ಅಂತ ಹೇಳಿದರು. ಹಂಗಾಗಿ ನಾವು ಸುಮ್ಮನೆ ಆಗಿ ಮತ್ತೆ ಹುಡ್ಕಿದ್ವಿ, ಹುಡ್ಕಿದ್ರು ಸಿಗಲಿಲ್ಲ. ಆಮೇಲೆ ಇಪ್ಪತ್ತಾರನೇ ತಾರೀಕು ಇಪ್ಪತ್ತ ನಾಲ್ಕನೇ ತಾರೀಕು ಒಂದು ಶವ ಪತ್ತೆ ಆಯಿತು. ಅದನ್ನು ನಾವು ಹೋಗಿ ನೋಡಿದ್ವಿ, ನಮ್ಮ ನಾದಿನಿ ನಾನು ಎಲ್ಲರೂ ಹೋಗಿ ನೋಡಿದ್ವಿ. ಆ ಶವದ ಹತ್ರ ಒಂದು ಚಪ್ಪಲಿ ಇತ್ತು. ಆ ಚಪ್ಪಲಿ ನೋಡಿದ್ರೆ ನಮ್ಮ ನಾದಿನಿ ನಮ್ಮ ಅಣ್ಣನ ಥರನೇ ಚಪ್ಪಲಿ ಅವ್ರು ಹಾಕೋದು ಇದೇ ಥರ ಅಂತ ಹೇಳಿದ್ಲು. ಬಟ್ ಅದು ಕನ್ಫರ್ಮ್ ಆಗಿಲ್ಲ ನಮಗೆ. ಅಲ್ಲೇ ಆ ಅಮ್ಮನೂ ಬಂದ್ಲು. ಆವಾಗಲೇ ಬಂದ ತಕ್ಷಣವೇ, ಇಲ್ಲ ಈ ಚಪ್ಪಲಿ ನಾನೇ ಕೊಡಿಸಿದ್ದು, ಇನ್ನೂರ ಐವತ್ತು ರೂಪಾಯಿಗೆ ನಾನೇ ಕೊಡಿಸಿ ಇನ್ನು ಎರಡೂವರೆ ತಿಂಗಳು ಆಗಿದೆ ಅಂತ ಅಮ್ಮ ಹೇಳಿದ್ಲು. ಆವಾಗ ನಮ್ಮ ನಾದಿನಿ ಸುಸ್ತಾಗಿ ಅಲ್ಲೇ ಬಿದ್ಲು, ನಮ್ಮಣ್ಣ ಈ ಥರ ಆಗ್ಬಿಟ್ಟು ಸತ್ತೋಗ್ಬಿಟ್ನಲ್ಲ ಅಂತ. ನಾವೆಲ್ಲ ಯೋಚನೆ ಮಾಡಿದ್ವಿ. ಅವರು ಒಬ್ಬೊಬ್ಬ ನಾರ್ಮಲಾಗಿ ಒಂದು ಆಟೋ ಡ್ರೈವರ್ ಅವರು, ಅವ್ರೇನು ದುಡ್ಡಿಲ್ಲ, ಅವ್ರ ಹತ್ರ ಏನು ಸ್ವಂತ ಮನೆ ಇಲ್ಲ, ಏನೂ ಇಲ್ಲ. ಅವರು ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಒಂದು ಸಿಂಪಲ್ ಫ್ಯಾಮ್ಲಿ ಅವರು. ಅವರಿಗೆ ಈ ಥರ ಹೊಡಿತಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ಆಗ ನಮ್ಮ ನಮ್ಮ ಬಾಮೈದನ ಮಗನಿಗೆ ನಾವು ಎಲ್ಲರೂ ಡಿಸೈಡ್ ಮಾಡಿ ಹೇಳಿದ್ವಿ, ಇಲ್ಲ ಇದಕ್ಕೆ ವಿಚಾರಣೆ ಮಾಡೋಣ, ಇದು ಅವರಲ್ಲ, ಈ ಶವ ಅವ್ರದ್ದಲ್ಲ ಅಂತ. ನಾವು ಎಸ್ ಪಿ ಮೇಡಮು ಅಲ್ಲಿಗೆ ಬಂದರು, ಹಾಸನ್ ಎಸ್ ಪಿ ಮೇಡಮು. ಅವ್ರು ಬಂದಾಗ ನಾವು ಎಸ್ ಪಿ ಮೇಡಮಿಗೆ ನಾವು ಮನವಿ ಮಾಡ್ಕೊಂಡ್ವಿ, ಮೇಡಮ್ ಇದು ನಮ್ಮ ಬಾಮೈದಂದಲ್ಲ, ಇದು ಇದು ಶವ ಅವ್ರದ್ದಲ್ಲ, ಅವರು ನಾರ್ಮಲ್ ಮನುಷ್ಯ, ಈ ಥರ ಎಲ್ಲ ಆಗೋಕ್ಕೆ ಕಾರಣ ಈ ಥರ ನಾವು ಒಪ್ಪಲ್ಲ, ಇದು ಅವ್ರದ್ದು ಶವ ಅಲ್ಲ ಅಂತ ಹೇಳಿದ್ದಕ್ಕೆ ಮೇಡಮ್ ಅವರು ನಮಗೆ ಕೋಆಪ್ರೇಟ್ ಮಾಡಿಬಿಟ್ಟು ಇದನ್ನು ತನಿಖೆ ಮಾಡಿ ಅಂತ ಹೇಳಿ ಹೋದರು. ನಾವು ಕಂಪ್ಲೇಂಟ್ ಮಾಡಿದ್ವಿ, ಇದನ್ನೇ ಅಂತ ಇದ್ದರೆ ನಾವು ಆಮೇಲೆ ಅಕ್ಸೆಪ್ಟ್ ಮಾಡ್ತೀವಿ, ಈಗ ಪ್ರೆಸೆಂಟಾಗಿ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದರು. ಆಮೇಲೆ ಈಗ ನಮಗೆ ಅವ್ರದ್ದು ಬಾಡಿ ಕೊಟ್ಟಿದ್ದಾರೆ. ಹದಿನಾರನೇ ದಿವಸ ಆದಮೇಲೆ ನಮಗೆ ಬಾಡಿ ಕೊಟ್ಟರು. ಅದು ಅವ್ರು ಮಿಸ್ಸಿಂಗ್ ಆಗಿ ಹದಿನಾರನೇ ದಿವಸ ಇವತ್ತಿಗೆ ಇವತ್ತು ಬಾಡಿ ಕೊಟ್ಟರು. ಇವತ್ತು ನಾವು ಅದನ್ನು ಶವ ಸಂಸ್ಕಾರ ಮಾಡಿಬಿಟ್ಟು ನಾವು ಈಗ ಬಂದಿದ್ದೀವಿ ಎಲ್ಲರೂ. ಆಮೇಲೆ ಈ ಯಾಸೀನ್ ಅನ್ನೋನು ಜೊತೆ ಅವ್ರದ್ದು ಅನೇಕಿತ ಸಂಬಂಧ ಇತ್ತು ಅಂತೆ. ಬಟ್ ನಮಗದೆಲ್ಲ ಗೊತ್ತಿರಲಿಲ್ಲ. ಅವ್ರ ಮಗನೇ ಸ್ವಂತ ನಮಗೆ ಹೇಳ್ದ. ಆಗಾಗ ನಮ್ಮ ಮನೆಯಲ್ಲಿ ಜಗಳ ಆಗೋದು, ನಮ್ಮ ಮನೆಯ ನಮ್ಮ ತಾಯಿಗೂ ಮತ್ತು ನಮ್ಮ ತಂದೆಗೂ ಇದೇ ವಿಷಯಕ್ಕೆ ಆಗಾಗ ಜಗಳ ಆಗ್ತಾಯಿತ್ತು ಅಂತ ನಮಗೆ ವಿಷಯ ತಿಳಿಸಿದ್ದ. ಆ ತಿಳಿಸಿದ ಮೇಲೆ ನಾವು ನಮಗೆ ಈ ಶವ ಸುಟ್ಟೋದಾದ್ಮೇಲೆ ಪೊಲೀಸವರು ನಮ್ಮ ಮನೆಗೆ ಬಂದಿದ್ದರು ಎನ್ಕ್ವೈರಿಗೆ ಅಂತ. ಆವಾಗ ಅವ್ರಿಗೆ ಹೇಳಿದ್ವಿ ನಾವು, ನೋಡಿ ಸರ್, ಈ ಥರ ಮಗ ಹೇಳ್ತಾ ಇದ್ದಾನೆ, ಈ ಥರ ಅವ್ನು ಯಾಸೀನ್ ಅಂತ ಅವನ ಜೊತೆ ಅನಿಕಿತ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದಾನೆ, ಅದ್ರ ಬಗ್ಗೆ ನೀವು ಏನಾದರೂ ಕ್ಲೀವ್ ಮಾಡ್ಕೊಳ್ಳಿ ಅಂದಾಗ ಅವರಿಬ್ಬರು ನಂಬರ್ ತಗೊಂಡ್ರು ನಮ್ಮ ಹತ್ರ. ನಂಬರ್ ತಗೊಂಡು ಅವ್ರು ಹೋದರು. ಹೋದಾದ್ಮೇಲೆ ಅವ್ರು ಏನು ಮಾಡಿದ್ರು ನಮಗೆ ಗೊತ್ತಿಲ್ಲ. ಬಟ್ ಅವರು ಎಲ್ಲ ತನಿಖೆ ಆದಮೇಲೆ ಅವರು ನಮಗೆ ಇಪ್ಪತ್ತೆಂಟನೇ ತಾರೀಕು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ್ಮೇಲೆ ಈ ಥರ ನಾವು ಎಲ್ಲನೂ ಹೇಳಿದ್ವಿ, ಎಫ್ ಐ ಆರಲ್ಲಿ ಆಟೋ ಕಳೆದೋಗಿರೋದು, ಅವ್ರ ಆಟೋ ತೊಗೊಂಡೋಗಿರೋದು ಎಲ್ಲ ಹೇಳಿದ್ವಿ. ಆ ಆಟೋನ ನಮಗೆ ಕರೆಸಿ ತೋರಿಸಿದ್ರು ಸ್ಟೇಷನಲ್ಲಿ, ನೋಡಿ ಇದೇ ಆಟೋನ ಅಂತ. ಆವಾಗ ನಾವು ಎಲ್ಲರೂ ಹೋಗಿ ನೋಡಿದಾಗ, ಅವನ ಮಗನೂ ನೋಡಿದಾಗ, ಹಾಂ ಇದು ನಮ್ಮ ಆಟೋನೇ ಅಂತ ಅವನು ಗುರ್ತು ಹಿಡ್ದ. ಗುರ್ತು ಹಿಡ್ದಾದ್ಮೇಲೆ ಆ ಆಟೋನ ಯಾಸೀನನ್ನೇ ತೋರಿಸಿದ್ದಾರೆ ಪೊಲೀಸ್ ಅವ್ರ ಹತ್ರ, ಇದರಲ್ಲಿ ಇದನ್ನು ನಾನೇ ತಗೊಂಡು ಬಂದು ಇಲ್ಲಿ ಎಸ್ತಿರೋದು ಅಂತ. ಆವಾಗ ನಮಗೆ ಇನ್ನೂ ಕನ್ಫರ್ಮ್ ಆಯಿತು, ಇವರಿಬ್ಬರು ಸೇರೇನೆ ಈ ಕ ಈ ಕರ್ತವ್ಯನೂ ಮಾಡಿದ್ದಾರೆ, ಈ ಕೆಲಸನ ಮಾಡಿದ್ದಾರೆ ಅಂತ. ಈ ಥರ ಹಲ್ಕ ಕೆಲಸ ಮಾಡಿರೋದಕ್ಕೆ ಸರ್, ಇದಕ್ಕೆ ಯಾವುದೇ ಕಾರಣಕ್ಕೂ ಇವ್ರಿಗೆ ಬೇಲು ಸಿಗಬಾರ್ದು, ಇವರಿಗೆ ಜೈಲು ಶಿಕ್ಷೆ ಆಗಬೇಕು, ಇವ್ರಿಗೆ ನೇಣ ಶಿಕ್ಷೆ ಆಗಬೇಕು ಸರ್. ನಮ್ಮ ಪ್ರಕಾರ ಇವರಿಗೆ ಗಲ್ ಶಿಕ್ಷೆ ಮಾಡಬೇಕು ಇಂಥವ್ರಿಗೆ. ಈ ಥರ ನಮಗೆ ಆಗಿರೋ ಅನ್ಯಾಯನ ಯಾವುದೇ ಮನೆಯವರಿಗೆ ಆಗಲಿ, ಯಾವುದೇ ಅಣ್ಣ ತಮ್ಮಂದ್ರಿಗಾಗಲಿ, ಯಾವುದೇ ತಂದೆ ತಾಯಿಗೆ ಆಗಲಿ, ಒಂದು ಮಗುಗೆ ಸಾಕಬೇಕಂದ್ರೆ ಎಷ್ಟು ಕಷ್ಟ ಇದೆ ಈಗಿನ ಕಾಲದಲ್ಲಿ. ಈ ಥರ ಅವನು ಹಿಂಸೆ ಕೊಟ್ಟು ಕೊಟ್ಟು ಸಾಯಿಸಿರೋದು ಯಾವುದೇ ಕಾರಣಕ್ಕೂ ಆ ಅಮ್ಮನೇ ಕಾರಣ, ಮೇನು ಇಂಪಾರ್ಟೆಂಟ್ ಆ ಅಮ್ಮನೇ. ಇದು ಆ ಅಮ್ಮನ ಕಡೆಯಿಂದನೇ ಇದೆಲ್ಲ ಆಗಿರೋದು. ಯಾಕಂದರೆ ಆ ಅಮ್ಮ ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ ಅಂದರೆ, ಅವಳ ಹತ್ರ ಅವನ ಜೊತೆ ಸಂಬಂಧ ಇಟ್ಕೊಳ್ತಾ ಇರಲಿಲ್ಲ ಅಂದರೆ ಇದೆಲ್ಲ ಆಗ್ತಾ ಇರಲಿಲ್ಲ ಸರ್. ಇದಕ್ಕೆ ಕಾರಣ ಫಸ್ಟು ಅವನ ಅಮ್ಮನೇ, ಅದಾದಮೇಲೆ ಅವನ ಆರೋಪಿ. ಯಾಕಂದರೆ ಆರೋಪಿ ಮಾಡಿದಾನೆ, ಆ ಅಮ್ಮ ಸಾಥ್ ಕೊಟ್ಟಿದ್ದಕ್ಕೆ ಮಾಡಿರೋದು ಸರ್, ಇಲ್ಲಾಂದರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಸರ್.